ನಿಮಗೆ ಗೊತ್ತಿಲ್ಲಲ್ಲ.
ಅಂದರೆ ನೀವು ಮಾಡಿರೋದು ನಮ್ಗೆ ಗೊತ್ತಿಲ್ವಾ?
ಏನು ಎಂಥದ್ದು ಅಂತ ಹೇಳಿದ್ರೆ ಹೇಳ್ಬೋದು ನಾವು ಮಾಡಿದ್ದೀರಿ ಅಂತ.
ಇಲ್ಲ, ಇಂಥದಂತ ಹೇಳಕ್ಕಂದರೆ ನೀವು ಮಾಡಿರೋದು ನಾವು ಅದನ್ನು ಹೇಳೋಕ್ಕಾಗಲ್ಲ, ಬಾಯ್ ಬಿಟ್ಟು ಹೇಳೋಕ್ಕಾಗಲ್ಲ. ನಾನು ನೀವು ಹೇಳಬೇಕು.
ಇಂಥದ್ದು ಅಂತ ಹೇಳಿದ್ರೆ ನನಗೆ ಗೊತ್ತಾದ ಏನು ಇಲ್ಲಿ ನನಗೆ ಹೆಂಗೆ ಹೇಳಲಿ ನಿಮಗೆ?
ಇಲ್ಲ, ನೀವು ನೀವು ಯಾರನ್ನೂ ಲವ್ ಯಾರು ಏನು ಮಾಡಿಲ್ವಾ?
ಇಲ್ಲ, ನಾನು ಯಾರನ್ನೂ ಮಾಡಿಲ್ಲ. ನಮ್ಮ ಮಿಸ್ಸಸ್ ಒಬ್ಬರನ್ನೇ ನಾನು ಸೀರಿಯಸ್ ಆಗಿ ನಮ್ಮ ಮಿಸ್ಸಸ್ ಒಬ್ಬರನ್ನೇ ನಾನು ಇದು ಮಾಡಿರೋದು.
ಸುಳ್ಳು ಹೇಳ್ಬೇಡ್ರಿ. ನಿಮ್ಮ ಮಿಸ್ಸಸ್ ಒಬ್ಬರನ್ನೇ ಗೊತ್ತು ನನಗೂ, ಯಾಕಂದ್ರೆ ನಿಮ್ಮ ಮ್ಯಾರೇಜ್ ಆಗೈತೆ ಅಂತ ಗೊತ್ತು.
ಹ್ಞೂ
ಈಗ ನಮ್ಮಕ್ಕ ಇದ್ದಾರೆ, ಹಂಸ ಗೊತ್ತಲ್ಲ?
ಅಂತ
ಹಂಸ ಅಂದರೆ ಗೊತ್ತಿಲ್ಲ? ವೈಟ್ ಫೀಲ್ಡಿಂದ ಬರ್ತಾಳೆ ಕೆಲಸಕ್ಕೆ.
ಯಾರು
ಹ್ಞೂ
ಯಾರಲ್ಲ
ಮುಂದೆ ಬರ್ರಿ ಸಿಸ್ಟರ್.
ಇಲ್ಲಿ
ಏನು ಹೆಲ್ತ್ ಪ್ರಾಬ್ಲಮ್ಮಾ? ಏಕೆ? ಹೌದಾ, ಹಾಸ್ಪಿಟ್ಲಿಗೆ ಹೋಗಿಲ್ಲ ನೀವು? ಹ್ಞೂ ಈಗ ನಿಮ್ಗೇನು ಹೇಳಿಲ್ವಾ ಸಿಸ್ಟರ್ ಅವರು? ಹ್ಞೂ ನಿಮ್ಗೆ ಗೊತ್ತಿಲ್ವಮ್ಮ? ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ? ಲವ್ ಮಾಡಿ ಬ್ರೋ, ಲವ್ ಮಾಡಿ ಮ್ಯಾರೇಜ್ ಆಗಿದೆ, ಮತ್ತೆ ಇನ್ನೊಬ್ಬರು ಅವಶ್ಯಕತೆ ಐತಾ?
ಇಲ್ಲ, ಅದು ನಾನು ನಾನು ನೀವು ಹೇಳ್ತಾರೆ ನನಗೆ ಅರ್ಥ ಆಗ್ತದೆ.
ಹಾಂ,
ನೀವು ಹಿಂಗೆ ಹೇಳ್ಬಿಟ್ರೆ ಹಂಗೆ ನಾನು ಯಾರನ್ನೂ ಇದು ಮಾಡಿಲ್ಲಲ್ಲ, ಮಾಡಿದರೆ ಹೇಳ್ಬೋದು.
ಯಾ ಹಂಸ ಅನ್ನೋ ಹುಡುಗಿ ನಮ್ಮ ಅಕ್ಕ
ఏం మాట్లాడుతున్నావురా, నరాలు కట్ అయిపోయింది.
ಹಾಂ,
ಆಯ್ತಾ? ನಮ್ಮ ಅಕ್ಕನಿಗೆ ನೀವು ಏನು ಮಾಡ್ತೀರಿ ಅಂದರೆ, ತಿರ್ಗಾ ಮುಂಚೆ ಏನೇನು ಲವ್ ಮಾಡ್ತಾಯಿದ್ರೆ ಗೊತ್ತಿಲ್ಲ, ಅದು ಬ್ರೇಕಪ್ ಆಗಿಬಿಟ್ಟಿದೆ, ಅದು ಸೆಕೆಂಡ್ರಿ. ಈಗ ಮತ್ತೆ ಸ್ಟಾರ್ಟ್ ಮಾಡಿದಿರಿ ಅಂತ ಯಾಕಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಏನಿಲ್ಲ, ನಾನು ಮಾಮೂಲಿ ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಮಾತಾಡ್ತಿದ್ದೀನಿ ನಾನು, ಫ್ರೆಂಡ್ಶಿಪ್ಪಲ್ಲಿ ಮಾತಾಡಿರೋದು ಆಯಿತಾ?
ಈಗ ಮದುವೆ ಆಗೈತೆ. ಈಗ ಫ್ರೆಂಡ್ಶಿಪ್ ಅಂದರೆ ಯಾವ ರೀತಿ? ವಾಟ್ಸಪ್ಪಲ್ಲಿ ಮೆಸೇಜಸಲ್ಲಿ ಯಾವ ರೀತಿ?
ಯಾವ ರೀತಿ ಮಾಡ್ತೀನಿ ಮಾಮೂ
ನೀವು ಯಾವ ರೀತಿ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ವಾ?
మస్తు షేడ్స్ ఉన్నాయరా నీలా. అబ్బో కమలా సార్.
ಏನು
ಹ್ಞೂ ನಗಿತಾರಲ್ಲ ಬ್ರೋ ನೀವು.
ಹಂಗಿರಂಗಿದ್ರೆ ಏನು ಇದು ಅದೇ ನೀವೇ ಹೇಳ್ತಿರೋದೆ.
ನಾನು ಅಷ್ಟು ಸೀರಿಯಸ್ ಆಗಿ ಮಾತಾಡ್ತಿದ್ದೆ, ನೀವು ನಗಿತಾ ಇದ್ದೀರಿ.
ಹ್ಞೂ,
ಏ ಹಾಂ,
ಮಾಡಿದರೆ ಏನು ಅನ್ಬೋದು ನಾನು. ಯಾ ಅದೇ ನಮ್ಮ ಡ್ಯೂಟಿ ಹೋದಾಗ ಕೆಲ್ಸಕ್ಕೆ ಬರ್ತಾರೆ ಹಂಸಕ್ನಂತ, ನಾನು ಅಕ್ಕ ಅಂತ ಕರಿತೀನಿ.
సరే Tharle.
ಇವರೀಗ ಈ ಥರ ಹೇಳ್ತಾ ಇದ್ದಾರೆ ಅಂದರೆ ಕೇಳಿದ್ದು ನಿಜ, ನಾನು ಈ ಥರ ಇದು ಮಾಡ್ತಿದ್ದೀನಿ ಅಂತ
ಇಲ್ಲ ಇಲ್ಲ, ಅಕ್ಕ ಅಂತ ನೀವು ಕರೆದಿಲ್ಲ. ಅಕ್ಕ ಅಂತ ಕರೆದಿದ್ರೆ ಆ ರೀತಿ ಮೆಸೇಜಸ್ ನಿಮ್ಗೆ ನಾನು ನೈಟೇ ನೋಡಿದ್ದು. ನಮ್ಮ ಅಕ್ಕ ಮೊಬೈಲ್ ತಗೊಂಡು ನಾನು ನೈಟೇ ನೋಡಿದ್ದು. ನೈಟ್ ನೋಡಿ ಇಲ್ಲ ಇಲ್ಲ ನೈಟ್ ವಾಯ್ಸ್ ಮೆಸೇಜ್ ಬರ್ತಾವಲ್ಲ.
ವಾಯ್ಸ್ ಮೆಸೇಜ್ ಮಾಡಿದ್ದೀನಿ, ಮಾಡಿದ್ದೆ ಇಲ್ಲ ಅಂತಲ್ಲ, ಬಟ್ ನಾನು
ಹಾಂ, ಈಗ ನಿಮ್ಗೆ ಟೈಪಿಂಗ್ ಬರಲ್ಲ, ಓಕೆ ನಾನು ಒಪ್ಕೊತೀನಿ. ವಾಯ್ಸ್ ಮೆಸೇಜ್ ಯಾರ್ದು? ನಿಮ್ಮದೇ ತಾನೇ.
ವಾಯ್ಸ್
ಇದೇ ವಾಯ್ಸ್ ನಾನು ಕೇಳಿದ್ದೆ ನಿನ್ನೆ.
ಆ ಥರ ಮಾಡಿದೆ ಅನ್ಬೋದು. ಇಲ್ಲ ಆಯ್ಕ ನೀವು ಡೈರೆಕ್ಟಾಗಿ ಕರ್ಕೊಬಂದು ಕೇಳ್ಬೇಕಿತ್ತು ನೀವು, ಅದು ಬಿಟ್ಬಿಟ್ಟು ಈಗ ನೀವು ಹಾಂ
ಇಲ್ಲ ಇಲ್ಲ, ಡೈರೆಕ್ಟಾಗಿ ಕರ್ಕೊಂಬರೋದು ಅದು ಕೇಳಿದ್ರೆ ಚೆನ್ನಾಗಿರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ. ಡೈರೆಕ್ಟ್ ನಾನು ಅಲ್ಲಿಂದ ಬಂದು ನಮ್ಮ ಅಕ್ಕನ ಗೊತ್ತಾಗ್ದಿರ ನಾನು ಬಂದಿರೋದು ಇವತ್ತು.
నాకు అర్థం కాలేదు సార్, నాకు అర్థం కాలేదు సార్.
ಏನು ಮಾತಾಡ್ಕೊಂಡು ಅವ್ನು ಕೇಳೋಣ ಅಂತ ಹೇಳ್ಬಿಟ್ಟು ಬ್ಯಾಡ್ ಬ್ಯಾಡಾಗಿ ಮೆಸೇಜ್ ಮಾಡೋದ್ರಲ್ಲ, ಅದ್ರ ಸಲುವಾಗಿ ನಾನು ಬಂದಿದ್ದಷ್ಟೇ. ಅದಕ್ಕೆ ಬಿಟ್ಟು ನಾನೇನು ಬಂದಿಲ್ಲ. ಏನೋ ಮಾ ನಾರ್ಮಲಾಗಿ ಫ್ರೆಂಡ್ಸ್ ಅಂದರೆ ಹೆಂಗೆ ಮಾತಾಡ್ಕೊತಾರೆ ನಾರ್ಮಲಾಗಿ, ಗೊತ್ತಲ್ಲ?
ಅಲ್ಲ, ಒಟ್ನಲ್ಲಿ ನಾನು ಕೇಳಿದೆ ಇಲ್ಲ ಅಂತಲ್ಲ, ಬಟ್ಟು ಅವ್ರಿಗೂ ನನಗೂ ಮ್ಯಾರಿಡ್ ಆಗಿದೆ ಹಂಗೆ ಹಿಂಗೆ ಅಂದ್ಕೊಂಡು ಇದು ಮಾಡಿದ್ರು.
ಈಗ ನನಗೂ ಫ್ರೆಂಡ್ಸ್ ಅವರೇ.
ನಾನು ಮತ್ತೆ ಜಾಸ್ತಿ ಇದು ಮಾಡಲಿಲ್ಲ, ಮತ್ತೆ ಸುಮ್ಮನೆ ಆಗ್ಬಿಟ್ಟೆ.
ಈಗ ಮುಂಚೆ ನೀವು ಲವ್ ಮಾಡ್ತಾ ಇದ್ದೀರ ತಾನೇ ಇಬ್ರು ಇಬ್ರು ಮತ್ತೆ ಸ್ಟಾಪ್ ಆಗಿ ನೀವು ಮ್ಯಾರಿಡ್ ಆಯಿತು, ಲವ್ ಮ್ಯಾರೇಜ್ ಆಯಿತು, ಹೌದಾ?
ಮಾಡ್ತಿದ್ದೆ ಮಾಡ್ತಿದ್ದೆ ಇಲ್ಲ ಅಂತಲ್ಲ, ಮಾಡ್ತಿದ್ದೆ. ಹ್ಞೂ ಹ್ಞೂ
ಲವ್ ಮ್ಯಾರೇಜ್ ಆದಮೇಲೆ ತಿರ್ಗಿ ಅಲ್ಲಿಗೆ ಬಿಟ್ಬಿಡ್ಬೇಕಾಗಿತ್ತು ನೀನು. ಈಗ ಎಲ್ಲರ ಲೈಫಲ್ಲಿ ಕಾಮನ್ ಅದು. ಈಗ ನನ್ನ ಲೈಫಲ್ಲಿ ಒಬ್ಬ ಹುಡುಗಿ ಇರ್ತಾಳೆ, ನಿಮ್ಮ ಲೈಫಲ್ಲಿ ಒಂದು ಹುಡುಗಿ ಇರ್ತಾಳೆ, ಎಲ್ರಿಗೂ ಕ್ರಷಸ್ ಇರ್ತಾವೆ, ಹೌದಾ? ಅದನ್ನು ನೀವೇನು ಸ್ಟಾಪ್ ಮಾಡಿಬಿಡ್ಬೇಕಾಗಿತ್ತು. ಯಾಕಂದರೆ ಮ್ಯಾರಿಡ್ ಆಗಿದ್ದೀರಿ ನೀವು, ಆ ಪರ್ಸನ್ ಲೈಫ್ ಹಾಳಾಗ್ಬಾರ್ದಲ್ಲ ಸಿಸ್ಟರು.
ಯಾರ್ದು ನಾನು ಅಷ್ಟೊಂದೇನು ಇದಿರಲಿಲ್ಲ. ಈಗ ಇಲ್ಲವರೆಗೂ ನನಗೂ ಗೊತ್ತಿಲ್ಲ ನೋಡಿ, ನೀವು ಬರೋ ನನಗೆ ಬೆಳಗ್ಗೆ ಕೂಡ ನಾನು ಮಾತಾಡ್ಕೊಂಡು
ఉమ్, బాగా బరి తెగించావు. నీకెక్కలేదు బరి తెగించిన దానికి నేనేం చేస్తానో తెలుసా?
ಏನಿಲ್ಲ, ನೀವು ಬಂದು ಹೇಳ್ತೀರಿ, ನನಗೆ ನಂಬೋಕ್ಕಾಗ್ತಿಲ್ವ?
ಈಗ ನಾವು ಬಂದು ಹೇಳ್ತಾ ಇದ್ದೀರ ಅಂದರೆ ಒಂದು ರೀಸನ್. ನಾನು ಅಷ್ಟು ದೂರದಿಂದ ಬಂದು ನಿಮ್ಮ ಹತ್ರ ನಿಮ್ಮೂರಲ್ಲಿ ಹುಡ್ಕೊಂಬಂದು ನಿಮ್ಮ ಪರ್ ನಿಮ್ಮ ಪರ್ಟಿಕ್ಯುಲರ್ ನಿಮ್ಮ ಹತ್ರನೇ ಬಂದು ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಂಡ್ರೆ ನೀವು ಯಾವ ರೀತಿ, ನಾನು ಹೇಳಲ್ಲ, ಬಾಯಿ ಬಿಟ್ಟು ಹೇಳಲ್ಲ, ನೀವು ಯಾವ ರೀತಿ ಮೆಸೇಜ್ ಮಾಡ್ತಾ ಇದ್ದೀರಿ ಅಂತ ನಾನು ಹೇಳಲ್ಲ. ನಿಮಗೆ ಗೊತ್ತಿರಬೇಕು ನೀವು ಯಾವ ರೀತಿ ಮೆಸೇಜ್ ಮಾಡಿದ್ದೀರಿ ನೈಟು, ನಿಮಗೆ ಗೊತ್ತಿರಬೇಕು. ಹ್ಞೂ ಇವಾಗ ಏನು ಮಾಡ್ತೀರಿ? ನಮ್ಮ ಅಕ್ಕ ಈಗ ನಂಗೆ ಆ ಹುಡುಗ ಬೇಕು ಅಂತವಳೆ, ಈಗ ನಾವೇನು ನಾವೇನು ಅಂತ ಅರ್ಥ ಮಾಡ್ಕೊಳ್ಳೋದು?
ಅದು ಬೇಕು ಅಂದ್ರೆ ನನಗೆ ಮ್ಯಾರಿಡ್ ಆಗಿದೆಯಲ್ಲ, ನಾನು ಹಂಗೆ ಇದು ಮಾಡೋಕ್ಕಾಗತ್ತಾ?
ಈಗ ನಿನಗೆ ಮ್ಯಾರೇಜ್ ಆಗೈತೆ, ಅದು ನೀನು ಮಾಡಿರೋದು ತಪ್ಪು.
ಹಾಂ,
ಏನು ಗೊತ್ತಾ, ನೀನು ಬ್ಯಾಡಾಗಿ ಮೆಸೇಜ್ ಮಾಡಿರೋದು, ನೀನು ಏನಂತ ಮಾಡಿದ್ಯೋ ನನಗೆ ಕೇಳಿಲ್ಲ, ಆಯಿತಾ? ಕೇಳಿದ್ರೆ ಒಂದು ಸ್ವಲ್ಪ ಅರ್ಧ ಒಂದು ಫೈವ್ ಮಿನಿಟ್ಸ್ ಏನೋ ಕೇಳಿದೆ, ಮತ್ತೆ ನಾನು ಏನು ಮಾತಾ ಮಾತಾಡೋಕೆ ಹೋಗಿಲ್ಲ. ನಮ್ಮ ನಮ್ಮ ಅಕ್ಕನಿಗೂ ನಾನು ಏನು ಹೇಳೋಕ್ಕೆ ಹೋಗಿಲ್ಲ, ಯಾರು ಈ ಹುಡುಗ ನಾನು ಏನು ಕೇಳೇ ಇಲ್ಲ, ಡೀಟೇಲ್ಸ್ ಏನೂ ಕೇಳಿಲ್ಲ. ಹಾಂ, ಹಿಂಗೆ ಮಾಡೋದು ನೋಡ್ರಿ, ಒಳ್ಳೆ ಸಿಸ್ಟರ್ ಅಂತ ಸಿಸ್ಟರ್ ಮಾಡ್ಕೊಂಡು ನೀವು ಮ್ಯಾರಿಡ್ ಆಗಿ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡೋದು, ಅವಳಿಗೂ ಮ್ಯಾರಿಡ್ ಆಗೈತೆ, ಫಸ್ಟು ಲವ್ ಮಾಡಿದ್ದೆ, ಮತ್ತೆ ಸೆಕೆಂಡು ನೀವು ಆ ಥರ ಮಾಡ್ತಾಯಿದ್ರೆ, ಮುಂಚೆ ಏನು ಮಾಡಿದ್ರು ಅದು ಸೆಕೆಂಡ್ರಿ, ಮದುವೆ ಆಗೈತಲ್ಲ, ಇಬ್ಬರು ಮ್ಯಾರಿಡ್ ಆಗೈತೆ. ಈಗ ಮ್ಯಾರಿಡ್ ಆಗಿ ಮತ್ತೆ ಇನ್ನೊಬ್ಬರು ಜೀವನ ಲೈಫಲ್ಲಿ ನೀವು ಹೋಗಿ ಆಟ ಆಡೋದಂದರೆ ಅದು ಸರಿ ಅನ್ಸಲ್ಲಲ್ಲ.
ನಾನು ಅಷ್ಟು ಆ ಥರ ಇದರಲ್ಲೇ ನಾನು ಅಷ್ಟೊಂದು ಇದು ಮಾಡಿರ್ಲಿಲ್ವಲ್ಲ, ಅದೇ ನಿಮ್ಮವರೆಗೂ ಬಂದಿದೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಏನಂದರೆ ನಾನು ಮಾಮೂಲಿ ನಾರ್ಮಲಾಗೆ ಮಾತಾಡ್ಕೊಂಡು ಮೆಸೇಜ್ ಮಾಡಿದ್ದೆ, ಇಲ್ಲ ಅಂತಲ್ಲ, ಇದು ಕಾಲ್ ರೆಕಾರ್ಡ್ ಮಾಡಿ ಕಳಿಸಿದ್ದೀನಿ,
ಈಗ ನೀವು ನೈಟು
అరే ఏంట్రా ఇది?
ಕಾಲ್ ರೆಕಾರ್ಡ್ ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ನೀವು ರೆಕಾರ್ಡ್ ಮಾಡಿ ಸೆಂಡ್ ಮಾಡಿದರೆ ಇಲ್ಲ, ನೀವು ಬ್ಯಾಡಾಗಿ ಮಾಡಿದರೆ ಇಲ್ಲ, ಏನಂತ ಮಾಡಿದರೆ ನಿಮ್ಗೆ ಗೊತ್ತಿಲ್ಲ.
ಮಾಡಿದ್ದೀನಿ
ನಾನು ಬಾಯಿಂದ ನಾನು ಹೇಳ ಬಾಯಿ ಬಿಟ್ಟು ನಾನು ಹೇಳಲ್ಲ ನಿಮಗೆ, ಆಯಿತಾ? ಬಾಯಿ ಬಿಟ್ಟು ಹೇಳಲ್ಲ, ನಿಮಗೆ ಗೊತ್ತಿರಬೇಕು ನೀವು ಯಾವ ರೀತಿ ಮೆಸೇಜ್ ಮಾಡಿದ್ದೀರಿ ಅಂತ. ಬ್ಯಾಡಾಗಿ ಮಾಡಿದಿರಾ ಇಲ್ವಾ? ಈಗ ನಾನು ಅದನ್ನೆಲ್ಲ ಹೇಳ್ಬೇಕಾ?
ಮಾಡಿದ್ದೀನಿ ಇಲ್ಲ ಅಂತ
ಯಾಕಂದರೆ ಸಿಸ್ಟರ್ ಅವರು ಅವ್ರ ಮುಂದೆ ನನಗೆ ಹೇಳೋಕ್ಕೂ ಇಷ್ಟ ಇಲ್ಲ, ನೀವು ಆ ಥರ ಬ್ಯಾಡಾಗಿ ಮೆಸೇಜ್ ಮಾಡಿದ್ದೀರಿ.
ಮಾಡಿದ್ದೀನಿ ಮಾಡಿದ್ದೀನಿ ಇಲ್ಲ ಅಂತಲ್ಲ, ಮಾಡಿದ್ದೀನಿ. ಬಟ್ ನಾನು ಮಾಡಿದ್ರೆ ಅದು ಅವರು ಅಷ್ಟು ಅದನ್ನು ಅಷ್ಟೊಂದು ಸೀರಿಯಸ್ ಮಾಡ್ಕೊಂಡು ನಿಮ್ಮ ಹತ್ರ ಹೇಳ್ತಾರೆ ಅಂತ ನನಗೂ ಗೊತ್ತಿಲ್ಲ.
ಈಗ ಸೀರಿಯಸ್ ಅಂದರೆ ಫ್ರೆಂಡ್ಶಿಪ್ ಅಂದರೆ ಮಾಮೂಲಿ ಬಿಡ್ರಿ, ಬಿಟ್ಟಾಕ್ರಿ, ಲವ್ ಮುಗ್ದೋಯ್ತು, ಮತ್ತೆ ಕಂಟಿನ್ಯೂ ಆಗೋದು ಅದು ಸರಿ ಅನ್ಸಲ್ಲಲ್ಲ, ತಪ್ಪು ತಾನೇ ಅದು.
ಏನಣ್ಣ ಏನಕ್ಕ
ಓಕೆ,
ಹಾಂ
ಏನಕ್ಕ
ಕೇಳ್ರಿ, ಫೋನ್ ಮಾಡಿ ಕೇಳ್ಕೊಡ್ರಿ.
ಮಗಳು ಹೊಟ್ಟೆ ಮಾಯಗಾಳೆ.
ಈಗ ನಾನು ಬಂದಿದ್ದೀನಿ ಅಂದರೆ ಈಗ ಅರ್ಥ ಮಾಡ್ಕೊಳ್ರಿ ನೀವು, ಅಲ್ಲಿಂದ ನಾನು ಬರೋ ಅವಶ್ಯಕತೆ ನನಗಿಲ್ಲ. ಈಗ ನೀವೇ ಅಂತ ಪರ್ಟಿಕ್ಯುಲರಾಗಿ ಗೊತ್ತಾದ್ಮೇಲೆ ನಾನು
ಮಾಡ್ತಾ ಇದೀಯ ನೀನು?
ಏನು ಮಾಡಿದ ಮೆಸೇಜ್ ಇಲ್ಲ ಅಂತಲ್ಲ, ಬಟ್ ನಾನು
ಬಂದಿರೋದು. ಹಾಂ,
ಇದಕ್ಕೆ ಇದಕ್ಕೆ ಮುಂಚೆ ನನಗೂ ಸ್ವಲ್ಪ ಗೊತ್ತಾಯಿತು, ನೀನು ಯಾರೋ ಹಿಂಗೆ ಮೆಸೇಜ್ ನಡೀತೈತೆ, ಯಾರ ಜೊತೆ ಮಾತಾಡ್ತಾ ಇದೆಯಾ ಅಂತ ನನಗೂ ಗೊತ್ತಾಯಿತು.
ಅಷ್ಟೊಂದು ಇದಿಲ್ಲ, ನಾನು ಏನೋ ಒಂದು ಇದರಲ್ಲಿ ಇದ್ದೆ.
ಅಂದರೆ ಇವಾಗ ಇವ್ರ ಮನೆ ಹತ್ರ ಇಲ್ಲಿ ಗಂಟ ಬಂದವರಂದರೆ ನಾನು ನಂಬ್ತಾ ಇದ್ದೀನಿ. ಈಗ ನನಗೂ ಗೊತ್ತಿಲ್ಲ ಮ್ಯಾಟ್ರ್ ಇದು. ನನಗೆ ಯಾರೋ ಕಿವಿಯಲ್ಲಿ ಹೇಳಿದ್ರು, ಅಂದರೆ ನಾನು ಬಿಡು ಏನು ಅಂತವನಲ್ಲ ನಾನು ನಾನು ನಂಬಿದ್ದೀನಿ.
ನಾ ನನ್ನ ಬಗ್ಗೆ ಗೊತ್ತಲ್ಲ ನಿನಗೆ ಹೆಂಗೆ ಅಂತ.
ಇವ್ರು ಇಲ್ಲಿ ಗಂಟ ಬಂದಮೇಲೆ ಗೊತ್ತು, ಅಂದರೆ ಇವ್ರು ಇಲ್ಲಿ ಗಂಟ ಬಂದಿದ್ದಾರಲ್ಲ,
ಹ್ಞೂ ನನ್ನ ಬಗ್ಗೆ ಗೊತ್ತಿದ್ದು ಮತ್ತೆ
ಈಗ ಯಾರು ಸಿಸ್ಟರ್, ಈಗ ಯಾರು ಸುಮ್ಮ ಸುಮ್ಮನೆ ಯಾರು ಬರಲ್ಲಲ್ಲ. ಅಷ್ಟು ದೂರದಿಂದ ಬಂದು ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ ನಾನು ಯಾರು ಸುಮ್ಮ ಸುಮ್ಮನೆ ಯಾರು ಬರಲ್ಲಲ್ಲ.
ಸುಮ್ಮನೆ ಬರಲ್ಲ ಸರಿ, ನನಗೆ ಅವೆಲ್ಲ ನನಗೆ ಇದಿಲ್ಲ. ನಾನು ನೋಡ್ದಂಗೆ ಅವ್ರು ಯಾವತ್ತೂ ಆ ಥರ ಮಾಡೂ ಇಲ್ಲ, ಮಾಡೋದು ಇಲ್ಲ.
ಹ್ಞೂ ಈಗ ಮಾಡಿದ್ರೆ ಮಾಡಿದಾರಲ್ಲ.
ಮಾಡಲ್ಲ ಆ ಥರ. ನೀವು ನೂರು ಹೇಳಿ ನಾನು ನಂಬಲ್ಲ.
ಇಲ್ಲ, ಮಾಡಿದ್ದೆ ಮೆಸೇಜ್ ಇಲ್ಲ ಅಂತಲ್ಲ, ಮಾಡಿದ್ದೆ ನಾನು ವಾಯ್ಸ್ ರೆಕಾರ್ಡ್ ಕಳ್ಸಿದ್ದೀನಿ ವಾಟ್ಸಪ್ಪಲ್ಲೇ.
ಹಾಂ, ಈಗ ಅವರೇ ಹೇಳ್ತಾರಲ್ಲ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು. ಹ್ಞೂ, ಬೇಡ ಕಳ್ಸವ್ರಂತ ಅವರೇ ಹೇಳೋರಲ್ಲ.
ಬಟ್ ನಾನು ಇಲ್ಲಿವರೆಗೂ ಬಂದು ಇದು ಮೆಸೇಜ್ ಅಷ್ಟೊಂದು ಇದಿಲ್ಲ.
ಈಗ ನಾ ಅವ್ರು ಹೇಳಿದ್ಮೇಲೆ ಏನೈತೆ ಹೇಳ್ರಿ ಸಿಸ್ಟರ್, ನೀವೇ ನೀವೇ ಯೋಚನೆ ಮಾಡ್ಬೇಕು ತಾನೇ. ಈಗ ನನಗೂ ಒಬ್ಬ ಅಕ್ಕ ಅವಳೆ, ಅಕ್ಕನ ಬಗ್ಗೆ ನಾನು ಯೋಚನೆ ಮಾಡಬೇಕಲ್ವಾ? ಹಾಂ, ಈ ಹುಡುಗಿ ಏನಾದ್ರು ಡೆತ್ ಆದರೂ ಯಾರು ರೆಸ್ಪಾನ್ಸಿಬಲ್ ಯಾರು? ಈಗ ಯಾರು ಹಿಡ್ಕೊಂತಾರೆ ಬಂದು? ನೀವು ಯೋಚನೆ ಮಾಡಿರಿ ಸಿಸ್ಟರ್ ಸ್ವಲ್ಪ. ನೀವು ಒಂದು ಹೆಣ್ಮಗಳಾಗಿ ನೀವು ಯೋಚನೆ ಮಾಡ್ಬೇಕು ಸ್ವಲ್ಪ.
ಸುಮ್ಮ ಸುಮ್ಮನೆ ಯಾರೂ ಬರಲ್ಲ, ನಾನು ಒಪ್ಕೊಂತ ಇದ್ದಾನೆ.
ನೀವು ಅನ್ಕೊಂತ ಇದ್ದೀರಿ ನಿಮ್ಮ ನಿಮ್ಮ ಹಸ್ಬೆಂಡ್ ಮೇಲೆ ನಿಮಗೆ ನಂಬಿಕೆ ಐತೆ ಇಲ್ಲ, ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾ ಅಂತ ನಿಮ್ಗೆ ಗೊತ್ತಿಲ್ವಲ್ಲ.
ಈಗ ಏನು ಮಾಡ್ಬೇಕಂತ ಅಲ್ಲಿಂದ ಬಂದಿರೋದು ನೀವು?
ಈಗ ಏನು ಮಾಡ್ಬೇಕು? ಅಲ್ಲಿಂದ ಬಂದಿರೋದು ಏನೇ ಇಲ್ಲ. ಈಗ ನಮ್ಮ ಅಕ್ಕ ನೋಡಿದ್ರೆ ನೀನೇ ಬೇಕು ಅಂತ ನಮ್ಮ ಅಕ್ಕ ಆಟ ಹಿಡ್ದವಳೆ, ನನಗೆ ಬೇಡ.
ನನಗೀಗ ಮ್ಯಾರಿಡ್ ಆಗಿದೆಯಲ್ಲ, ನನಗೆ ಮ್ಯಾರಿಡ್ ಆಗಿ ಇವ್ರ ಮಕ್ಕಳು ಮತ್ತೆ ನಾನೀಗ ಅವ್ರನ್ನ ಇದು ಮಾಡೋ ನಾನು ಹೆಂಗೆ ಮಾಡಲಿ?
ಈಗ ಮ್ಯಾರೇಜ್ ಆಗೈತೆ, ನೀವು ಮಾಡಿರೋದೇ ತಪ್ಪು ತಾನೇ. ಇವಾಗ ನಮ್ಮ ಅಪ್ಪಗೆ ನನಗೆ ನಾನು ಸಪೋರ್ಟ್ ಮಾಡ್ತೀನಿ, ಯಾಕಂದರೆ ಅದು ತಪ್ಪು. ಇನ್ನೊಬ್ಬರು ಹೆಂಡತಿಯಾಗಿ ನಿಮ್ಮ ಆ ಥರ ಮಾಡೋದೇ ದೊಡ್ಡ ತಪ್ಪು ಮೇನ್ ಮಾಡಿರೋದು.
ಈಗ ಎಲ್ಲರೂ ಬ ದೇಶದಲ್ಲಿ ಮಾಡ್ದಿರೋದಂಥದ್ದು ಏನಿಲ್ಲ ಆಯಿತಾ, ಎಲ್ಲ ಮಾಡ್ತಿರೋದೇ ಮಾಡ್ತಾಯಿದ್ದೀವಿ.
ನೀವು
ಅದು ಬಟ್ ಅದು ಇಷ್ಟು ಸೀರಿಯಸ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ.
ಸರಿ, ಇವಾಗ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ ಸರ್? ಇವಾಗ ಇವಾಗ ನಮ್ಮ ಅಕ್ಕ ಇವನೇ ಬೇಕು ಅಂತವ್ರೆ, ಇವು ಮೆಸೇಜ್ ಮಾಡಿದ್ರೆ ಸೈಲೆಂಟ್ ಆಗಿದ್ರೆ ಆಗ ಮುಂಚೆ ಏನು ಮಾಡ್ಕೊಂಡಿದ್ರು ಅದು ನೀವೆಲ್ಲ ನೀವು ಶೇರ್ ಮಾಡಿರ್ಬೋದು, ಸಿಸ್ಟರ್ ಶೇರ್ ಮಾಡಿರ್ಬೋದು. ಇವಾಗ ನಡೀತಾರೋ ವಿಷಯ ಹೇಳ್ರಿ. ಇವಾಗ ಈಗ ಈಗ ನನ್ನೇ ಮಾತ್ರ ನಾನು ನೋಡಿದ್ದೀನಿ, ನಮ್ಮ ಅಕ್ಕ ಇದಕ್ಕಿಂತ ಮುಂಚೆ ಎಷ್ಟು ಡಿಲೀಟ್ ಮಾಡೋಳ ಮೆಸೇಜಸ್ಸು ಯಾರಿಗೆ ಗೊತ್ತು?
ನನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅಕ್ಕ ಇವರು. ಈಗ
ಹ್ಞೂ,
ನಾನು ಎ ಪಿ ಅಲ್ಲಿ ಕೆಲಸ ಮಾಡ್ತೀನಿ, ಮೋಹನ್ ಅವ್ರು ಯಾರು ನಿಮ್ಮೂರೇನೋ ಅಂದ್ಬಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇವರು ಇಲ್ಲಿ ಗಂಟ ಬಂದಿದ್ದಾರೆ, ನನ್ನ ಕರ್ಸ್ಕೊಂಡಿದ್ದಾರೆ. ಅದಕ್ಕೆ ನೀವು ಬರಲೇಬೇಕು, ನೀವು ಕರ್ಕೊಂಡ್ ಬರಲೇಬೇಕು ಅಂದ್ಬಿಟ್ಟು ನಾನು ಅದಕ್ಕೆ ಅಣ್ಣಗೆ ಫೋನ್ ಮಾಡಿದ್ದೆ, ಅಣ್ಣ ಹಿಂಗೈತೆ ಪ್ರಾಬ್ಲಮ್ಮು, ಏನು ಮ್ಯಾಟ್ರು, ನೀನು ನನ್ನ ನಂಬೋಕೆ ಆಗ್ತಾಯಿಲ್ಲ, ಇಲ್ಲಿ
ಯಾಕಂದರೆ ನಾವು
ನನಗೆ ಫೋನ್ ಮಾಡಿದಾಗೂ ನಾನು ಇದು ಏನಕ್ಕೆ ಹಿಂಗೆ ಫೋನ್ ಮಾಡೋದು ಅಂತ ನಾನು ಅದಕ್ಕೆ ಡೌಟ್ಗೆ ನಾನು ಸುಮ್ಮನೆ ನಮ್ಮವ್ರನ್ನೇ ಬಿಟ್ಕೊಂಡು ಬಂದಿದ್ದೆ.
ಗಂಟ ಬಂದಿದ್ದೀರ.
ಯಾಕಂತ ಅವ್ರಿಗೆ ಗೊತ್ತಿರುತ್ತಲ್ಲ. ಮತ್ತು ಹಿಂಗೆ ಅಂದ್ಬಿಟ್ರೆ ನಾನು ಹಿಂಗೆ ನಾನೇನೋ ಮಾಡಿ ಮಾಡಿದ್ದೆ ಅಷ್ಟು ಇದ್ರಲ್ಲಿ ಇದು ಮಾಡಿದ್ದೇನೋ ಒಂದು ಫ್ರೆಂಡ್ಶಿಪ್ ಲೆವೆಲಲ್ಲಿ ಮಾಡಿದ್ದೆ. ಬಟ್ ರಾತ್ರಿ ಏನಂದರೆ ನಾನೇ ಒಂದು ಇದ್ರಲ್ಲಿ ಕಳಿಸ್ದೆ ಇಲ್ಲ ಅಂತಲ್ಲ, ಬಟ್ ಅದು
ಈಗ ಇದಕ್ಕಿಂತ ಮುಂಚೆ ನೀವು ವಿಡಿಯೋ ಕಾಲ್ ನಾನು ಹೇಳಲ್ಲ, ಎಲ್ಲ ಪ್ರತಿಯೊಂದು ಹೇಳ್ಬಿಡಲ್ಲ, ಡೀಟೇಲ್ಸು ಹೇಳ್ಬಿಡಲ್ಲ ಸಿಸ್ಟರ್. ಹೇಳು ಅಂದರೆ ನಾನು ಪ್ರತಿಯೊಂದು ಹೇಳ್ಬಿಡ್ತೀನಿ.
ಬೇಡ ಬಿಡೋಣ, ಅವರೇ ಮಾಡಿದ್ದೀನಿ ಅಂತ ಒಪ್ಕೊಂಡ್ಮೇಲೆ ಇನ್ನೇನು.
ಈಗ ವಿಡಿಯೋ ಕಾಲಲ್ಲಿ ನಾವು ಮಾತಾಡಿರೋದು ಎಲ್ಲ ರೆಕಾರ್ಡ್ಸ್ ಐತೆ ಬ್ರೋ. ಈಗ ನೀವು ನೀವು ತಪ್ಪು ಮಾಡ್ತಾ ಇದ್ದೀರಿ, ನಂಗೆ ಅರ್ಥ ಆಗ್ತಾ ಇದೆ.
ಮಾತಾಡಿದ್ದೀವಿ ಇಲ್ಲ ಅಂತಲ್ಲ.
ನೀವು ಯಾಕೆ ನೋಡಿ ಅಷ್ಟು ಒಳ್ಳೆ ಹುಡುಗಿ ಸಿಸ್ಟರ್ ಮಾಡಿಕೊಂಡು ನೀವು ಮ್ಯಾರೇಜ್ ಆಗಿ ಮತ್ತೆ ಅವ್ರ ಲೈಫಲ್ಲಿ ಬರೋದು ತುಂಬ ತಪ್ಪು ತಾನೇ ನೀವು.
ಈಗ ಮಾ ಮಾಡಿ ಎಲ್ಲರೂ ಮಾಡಿ ಮಾತಾಡ್ತೀರಿ, ಬಟ್ ಅದನ್ನು ಅಷ್ಟೊಂದು ಇದ್ರಲ್ಲಿ ಇದು ಮಾಡಿದ್ರೆ ಹೆಂಗೆ?
ಹಾಂ, ಎಲ್ಲರೂ ಮಾಡ್ತಾರೆ ಬ್ರೋ. ಈಗ messages hi bro, good morning, ಹಾಂ ಅದೆಲ್ಲ ಸೆಕೆಂಡ್ರಿ. ಅದು ನೀವು ವಿಡಿಯೋ ಕಾಲಲ್ಲಿ ನೈಟಲ್ಲಿ ವಿಡಿಯೋ ಕಾಲ್ ಮಾಡಿಕೊಂಡು ಮಾತಾಡಿಕೊಂಡು ಇವೆಲ್ಲ ತಪ್ಪು ತಾನೇ ನೀವು ಮಾಡ್ತಾ ಇರೋದು.
ಮಗಳು ಹೊಟ್ಟೆ
ಹಾಂ, ನಿಮ್ಮ ಕಣ್ಣಿಗೆ ಕಾಣಿಸಿಲ್ವ ಸಿಸ್ಟರ್ ಯಾವತ್ತು ನೀವು ಈ ರೀತಿ ಮಾಡೋದು? ನೀವು ಅಂದರೆ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ತಾರೆ ಅವರು, ಪ್ರತಿಯೊಂದು ಶೇರ್ ಮತ್ತೆ ಇದನ್ನ ಯಾಕೆ ಮುಚ್ಚಿಟ್ಟಿದ್ರು?
ಎಲ್ಲ ನನಗೆ ಹೇಳ್ತಾ ಇದ್ರೆ ನನಗೆ ಈಗಲೂ ನಂಬಿಕೆ ಇಲ್ಲ.
ಈಗ ನಮ್ ಈಗ ಅವರೇ ಹೇಳ್ತಾ ಇದ್ದಾರೆ, ನೀವು ನಂಬೇಕು ತಾನೆ.
ಅವರೇ ಹೇಳ್ತಾ ಇದ್ದಾರೆ ನಾನು ಮಾಡ್ತಾ ಇದ್ದೀನಿ.
ಈಗ ನಾವು
ನನಗೀಗಲೂ ನಂಬಿಕೆ ಬರ್ತಾ
ಈಗ ಅದನ್ನೇ ಸಿಸ್ಟರ್ ನಾನು ಹೇಳ್ತಾ ಇರೋದು. ಈಗ ನಾವು
ಇವಾಗ ಕಣ್ಣೆದ್ರಿಗೆ ಏನಾದರೂ ಸಾಕ್ಷಿ ಇದ್ದರೆ ತಾನೇ ನಂಬೋಕ್ಕಾಗತ್ತೆ. ಸುಮ್ಮ ಸುಮ್ಮನಾದ್ರೂ ಯಾರೋ ಬಂದು ಅವರೂ ಹೇಳ್ಬಿಟ್ರೆ ಹೆಂಗೆ ನಂಬೋಕ್ಕಾಗತ್ತೆ?
ಸಾಕ್ಷಿ ನಿಮ್ಮ ಹಸ್ಬೆಂಡೇ ಇದ್ದಾರಲ್ವಾ, ಈಗ ನಿಮ್ಮ ಹಸ್ಬೆಂಡೇ ಬಾಯಿಂದನೇ ಹೇಳ್ತಾವ್ರಲ್ಲ, ಪೊಲೀಸರು ಸ್ಟೇಷನಲ್ಲಿ ಹೋಗಿ ಏನು ಕೇಳೋದು ಸಾಕ್ಷಿ ಕೇಳ್ತಾರೆ.
ಅದೇ ಹೇಳ್ತಾ ಇದ್ದಾರೆ. ಹಾಂ,
ಈಗ ಅವರಾಗ ಅವರೇ ಬಾಯಿ ಬಿಟ್ಟ ಮೇಲೆ ನೀವು ಯೋಚನೆ ಮಾಡಿರಿ, ಈಗ ಅವ್ರು ತಪ್ಪು ಮಾಡಿರ್ತಾರೆ ಅಂತ ತಾನೇ ಅರ್ಥ.
ಆದರೆ ನನ್ನ ಕಣ್ಣಿಗೆ ಯಾವತ್ತೂ ಆ ಥರ ಕಾಣಿಸಿಲ್ವಲ್ಲ
అరే ఏంట్రా ఇది?
ನಿಮ್ಮ ಕಣ್ಣು ಈಗ ಅಲ್ಲ ಸಿಸ್ಟರ್, ಕಣ್ಣಿಗೆ ತಪ್ಪಿಸಿ ಮಾಡುತ್ತಾರೆ ಹೌದಾ?
ಇದುವರೆಗೂ. ನಾನು ಯಾವತ್ತೂ ನೋಡೂ ಇಲ್ಲ ಆ ಥರ. ಫೋನ್ ನನ್ನ ಹತ್ರ ಫೋನ್ ನನ್ನ ಹತ್ರ ಇದೆ, ಫೋನ್ ನನ್ನ ಹತ್ರ ಇರ್ತೈತೆ, ಅವ್ರ ಫೋನ್ ನನ್ನ ಹತ್ರ ಇರ್ತೈತೆ, ನನ್ನ ಫೋನ್ ಅವ್ರ ಹತ್ರ ಇರ್ತೈತೆ.
ಕಣ್ ಹ್ಞೂ ಹ್ಞೂ
ನನಗೇನಾದರೂ ನಾನು ಹೇಳ್ಕೊತೀನಿ, ಅವ್ರಿಗೇನಾದರೂ ಅವ್ರು ಹೇಳ್ಕೊತಾರೆ. ಇದುವರೆಗೆ ಯಾವತ್ತೂ ಆ ಥರ ಮಾಡಿಲ್ಲ, ನಾನು ಮಾಡಿಲ್ಲ, ಅವರು ಮಾಡಲ್ಲ
ಈಗ
रुको जरा, सबर करो।
ಅನ್ನೋ ನಂಬಿಕೆಯಲ್ಲಿದ್ದೆ. ಇವಾಗ ಅವರೇ ಒಪ್ಕೊತಾ ಇದ್ದಾರೆ. ನಾನು ಏನು ಮಾಡೋಕ್ಕಾಗುತ್ತೆ?
ಇದು ನನಗೂ ಏನು ಗೊತ್ತಿಲ್ಲ ಅಕ್ಕ, ನೋಡಕ್ಕ ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಬಂದಿದ್ದಾರೆ ಈಗ.
ಏನು ನಾನು ಮಾತಾಡ್ತಿದ್ನಿ, ಬಟ್ ಅಷ್ಟೊಂದು ಸೀರಿಯಸ್ ಇದು ನಾನು ಯಾವತ್ತು ಇದು ಮಾಡಿದ್ದೆ.
ಇಲ್ಲ ಬ್ರೋ, ಇಲ್ಲ ಇಲ್ಲ, ನಾನು ನಾನೊಂದು ಹೇಳ್ತೀನಿ ಕೇಳ್ರಿ, ನೀವಿಲ್ಲ ಆ ರೀತಿ ಇಲ್ಲ ನಮ್ಮ.
ಏನೋ ರಾತ್ರಿ ಇದರಲ್ಲಿ ಇದು ಮಾಡಿದ್ದೆ ನಾನು.
ನಾನು ನಮ್ ನಾನು ನಂಬಲ್ಲ ಅಣ್ಣ ಈ ಥರ ಅಂದರೆ. ಈ ರೀತಿ ಅಣ್ಣ ಒಪ್ಕೊಂತ ಇದ್ದಾನೆ ನಾನು.
ನನ್ನ ಬಗ್ಗೆ ಬೇಕಾದರೆ ಕೇಳಿ, ಯಾಕಂದರೆ ನಾನು ಹೆಂಗಿದ್ದೀನಿ ಅಂತ ಎಲ್ಲರಿಗೂ ಗೊತ್ತು. ಬಟ್ ಆದರೂ
సార్ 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 ఏంటి సార్ అది?
ಇದರಲ್ಲಿ ಇದು ಮಾಡಿದ್ರೆ ಹೆಂಗೆ?
ಈಗ ನೀವು ಮುಂಚೆ ಏನು ತಪ್ಪು ಮಾಡಿದ್ರು ನನಗೆ ಗೊತ್ತಿಲ್ಲ ಬ್ರೋ. ಈಗ ಮೆಸೇಜ್ ಮಾಡಿದ್ದೀರಿ ತಾನೇ ನೀವು, ವಿಡಿಯೋ ಕಾಲಲ್ಲಿ ಮಾತಾಡಿದ್ದೀರಾ ಇಲ್ಲ?
ಅಲ್ಲ, ಮಾಡಿದ್ದೀನಿ ನಾನು, ಇಲ್ಲ ಅಂದಲ್ಲ.
ಇರಿ ನಾನು ಹೇಳ್ತೀನಿ, ನಾನು ನಾನು ಒಂದು ಒಂದು ನಿಮಿಷ ಹೇಳೋದು ಕೇಳ್ರಿ, ಆಮೇಲೆ ನೀವು ಮಾತಾಡ್ರಿ, ನಾನು ಕೇಳ್ತೀನಿ, ಓಕೆನಾ?
ಮಾಡಿದ್ದೀನಿ,
ನೀವು ವಿಡಿಯೋ ಕಾಲಲ್ಲಿ ಮಾತಾಡಿದ್ರಾ ಇಲ್ವಾ? ಒಂದು ವೀಕ್ ಬ್ಯಾಕ್ ಮಾತಾಡಿದ್ರಾ ಇಲ್ವಾ?
ಮಾತಾಡಿ ಮಾತಾಡಿ
ಎಷ್ಟು ಗಂಟೆಗೆ ಹೇಳ? ಹನ್ನೆರಡುವರೆಗೆ ನೀವು ಮಾತಾಡಿದ್ರು, ಹನ್ನೆರಡುವರೆಯಿಂದ ತ್ರೀ ಓ ಕ್ಲಾಕ್ ತನಕ ಮಾತಾಡಿದ್ದೀರಿ ಹೌದಾ?
ಮಾತಾಡಿ ಅಷ್ಟೊಂದೇನು ಮಾತಾಡಿಲ್ಲ,
ಇಲ್ಲ ಮಾತಾಡಿದ್ದೀರಿ. ಕಾಲ್ ಲಿಸ್ಟ್ ಮತ್ತೆ ಹೆಂಗೆ ಅದು ತಪ್ಪಾಗಿ ತೋರಿಸಲ್ಲ? ಹಾಂ, ಏನು ಬ್ರೋ ನೀವು ಇಷ್ಟು ಒಳ್ಳೆ ಸಿಸ್ಟರ್ನ ಮಾಡಿಕೊಂಡು ನೀವು ಆ ರೀತಿ ಮಾಡೋದು ದೊಡ್ಡ ತಪ್ಪದು. ಈಗ ನಮ್ಮ ಅಕ್ಕಂದು ಯೋಚನೆ ಮಾಡಬೇಕು, ಅವಳಿಗೂ ಬುದ್ಧಿ ಜ್ಞಾನ ಸ್ವಲ್ಪನೂ ಇಲ್ಲ. ಹಾಂ, ಮ್ಯಾರೇಜ್ ಆಗೈತೆ, ನಿಮಗೂ ಮ್ಯಾರೇಜ್ ಆಗೈತೆ, ಅವ್ರಿಗೂ ಮ್ಯಾರೇಜ್ ಆಗೈತೆ, ಅವ್ರಿಗೂ ಬುದ್ಧಿ ಇಲ್ಲ, ನಿಮಗೂ ಬುದ್ಧಿ ಇಲ್ಲ.
ಆಗೈತೆ ಇಲ್ಲ ಅಂತ
ఉమ్, బాగా బరి తెగించావు. నీకెక్కలేదు బరి తెగించిన దానికి నేనేం చేస్తానో తెలుసా?
ಅಂತ ನಾನು ಮ್ಯಾರೇಜ್ ಆಗಿದೆ ಅಂತ ನಾನು ಯಾವತ್ತೂ ನಾನು ಅವ್ರ ಹತ್ರ ಏನು ಹೇಳಿಲ್ಲ ನಾನು.
ಅಂದರೆ ಯೋಚನೆ ಮಾಡ್ಬೇಕು ತಾನೇ ನೀವು. ಅರೆ ನಿಮ್ಮ ನಿಮ್ಮ ನಿಮ್ಮನ್ನ ನಂಬ್ಕೊಂಡು ಲವ್ ಮ್ಯಾರೇಜ್ ಆಗಿದ್ರೆ ಅಷ್ಟು ನೀವು ಇದಿಲ್ವಾ ನಿಮಗೆ? ಅಷ್ಟು ನಂಬಿಕೆ ಇಟ್ಟು ಬಂದು ನಿಮ್ಮ ಒಬ್ಬ ಪರ್ಸನ್ ಬಂದು ನಿಮ್ಮ ಲವ್ ಮ್ಯಾರೇಜ್ ಮಾಡಿಕೊಂಡು ಇಷ್ಟು ಜೀವನ ನಡೆಸ್ತವ್ರೆ.
ನೀನು ಅಷ್ಟಿದ್ರೆ ಅವ್ರನ್ನೇ ಡೈರೆಕ್ಟಾಗಿ ಕರ್ಕೊಬಂದು ಮಾತಾಡ್ಬೇಕಾಯ್ತು. ಈಗ ಅವ್ರನ್ನ ಕರ್ಕೊಬಂದು ಡೈರೆಕ್ಟಾಗಿ ಮಾತಾಡಿದರೆ ನಮಗೆ ಇದಾಗ್ತಿತ್ತು.
ಈಗ ಅವ್ರನ್ನ ಕರ್ಕೊಂಬಂದು ಮಾತಾಡೋಕೆ ಡೈರೆಕ್ಟಾಗಿ ಕರ್ಕೊಂಬಂದು ನಮ್ಮ ಅಕ್ಕನ ನಾನು ಬರೋದು ಇಲ್ಲಿ ಗೊತ್ತಿಲ್ವಲ್ಲ, ಗೊತ್ತಿದ್ರೆ ಮ್ಯಾಟ್ರ್ ಡೀಲ್ ಮಾಡ್ತಾ ಇರೋದು ಅಷ್ಟೇ. ಈಗ ಗೊತ್ತು ಕರ್ಕೊಂಬಂದ್ರೆ ಯಾರು ಬರ್ತಾ ಇಲ್ರಿ?
ಡೈರೆಕ್ಟಾಗಿ ಕರ್ಕೊಬಂದು ಫೇಸ್ ಟು ಫೇಸ್ ಮಾತಾಡಿದರೆ ನಾನು ಹೇಳ್ತಿದ್ದೆ ನಾನು.
ಈಗ
ಈಗ ಅವ್ರು ಏನಂತ ಗೊತ್ತೇ ಅಣ್ಣ, ಅವ್ರ ಮನೇಲಿ ಹೋದ್ರೆ ಅವ್ರಿಗೂ ಪ್ರಾಬ್ಲಮ್ ಆಗುತ್ತಲ್ಲ, ನಿಮ್ಮ ಹತ್ರ ಮಾತಾಡ್ಬಿಟ್ರೆ ಅವ್ರಿಗೆ ಇದಾಗುತ್ತಲ್ಲ.
ಈಗ ಅವು ಅವಳು ಮ್ಯಾರಿಡ್ ಪರ್ಸನ್ನು ಹೌದಾ, ಅವಳಿಗೂ ತೊಂದರೆ ಆಗಬಾರ್ದು ನಾಳೆ ದಿನ. ಅದ್ರ ಸಲುವಾಗಿ ನಾನು ಸಿಕ್ಕ ನಮ್ಮ ಅಪ್ಪ ಅಮ್ಮನೂ ಕೂಡ ಸಮೇತ ಗೊತ್ತಿಲ್ಲ. ಯಾಕಂದರೆ ನಮ್ಮ ಅಕ್ಕ ಒಂದು ವಾರದಿಂದ ನನ್ನ ಹತ್ರ ಕರೆಕ್ಟಾಗಿ ಮಾತಾಡ್ತಾನೆ ಇರಲಿಲ್ಲ. ಅದ್ರ ಸಲುವಾಗಿ ಏನು ಅಂತ ಡೌಟ್ ಬಂದು ಅವ್ರ ಮೊಬೈಲ್ ತೊಗೊಂಡು ಅವಳಿಗೆ ಗೊತ್ತಾಗದಿದ್ರೆ ನಾನು ಓಪನ್ ಮಾಡಿ ಹಿಂಗೆ ನೋಡೋದಕ್ಕೆ ಹಿಂಗೆ ಗೊತ್ತಾಯ್ತು, ಹಿಂಗೆ ಮ್ಯಾಟ್ರು ಇದು ಇದು ಮ್ಯಾಟ್ರು, ಇನ್ನು ಮೆಸೇಜ್ ಮಾಡಿರೋದೆಲ್ಲ ಈ ಇದರಲ್ಲಿ ಬರ್ತಾವಲ್ಲ ವಾಟ್ಸಪ್ ಆಡಿಯೋ, ಅದ್ರಲ್ಲಿ ಸೇವ್ ಆಗಿತ್ತು. ಎಲ್ಲ ಸರ್ಚ್ ಮಾಡಿದೆ ನಾನು, ಎಲ್ಲ ಅದರಲ್ಲಿ ಎಲ್ಲ ಮೆಸೇಜಸ್ ಏನು ಡಿಲೀಟ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದು, ಒಂದು ಮೆಸೇಜ್ ಇರಲಿಲ್ಲ.
ಆ ರೆಕಾರ್ಡಲ್ಲಿ ನನಗೆ ಗೊತ್ತಾಗಿದ್ದು ವಿಷಯ ಏನು ಅಂತ, ವಿಷಯ ಇದು ಇರ್ಬೋದು ಅಂತ. ಏನು ಸಿಸ್ಟರ್ ಏನು ಮಾಡೋಣ ಇವಾಗ ನೀವೇ ಹೇಳ್ರಿ. ಈಗ ನೀವು ನೀವು ಒಬ್ಬ ಹೆಣ್ಮಗ್ಳೇ, ಇನ್ನೊಬ್ಬ ನನಗೆ ಅಕ್ಕ ಅದಾಳೆ, ನೀವು ನನಗೆ ಅಕ್ಕನ ಥರನೇ, ಆ ಹುಡುಗಿನೂ ನನಗೆ ಅಕ್ಕ ಥರನೇ. ಇವಾಗ ನಮ್ಮ ಅಕ್ಕ ಈ ರೀತಿ ಪ್ರಾಬ್ಲಮ್ ಅಲ್ಲೈತೆ, ನೀವು ಇದಕ್ಕೇನು ಹೇಳ್ತೀರಿ? ನೀವೇ ಹೇಳ್ಬೇಕು ಇವಾಗ ಸೊಲ್ಯೂಷನ್.
ನನ್ನ ಕಣ್ಣಿಗೆ ಯಾಕೆ ಯಾವತ್ತೂ ಆ ಥರ ಕಾಣಿಸಿಲ್ಲ. ನನ್ನ ಹತ್ರ ಚೆನ್ನಾಗೇ ಮಾತಾಡ್ಕೊಂಡು ನನ್ನ ಹತ್ರ ಚೆನ್ನಾಗೇ ಇದ್ದಾರೆ. ನಾನು ಅದೇ ಕಂಪ್ನಿಗೆ ಹೋಗೋದು, ಇನ್ನೇನು ಬೇರೆ ಕಡೆಯಲ್ಲಿ ಹೋಗಲ್ಲ.
ಹೌದಾ? ಹ್ಞೂ.
ಸರಿ ಆಯ್ತು, ಅವರನ್ನು ಕರೆಸ್ರಿ, ಅವರು ನಿಜ ಅಂತ ಹೇಳಿದ್ರೆ ಸರಿ, ನಾನು ಅವಾಗ ಏನೋ ಹಂಗೆ ಮಾಡ್ತೀನಿ.
ಈಗ ಅವರು ನಿಜ ಅಂತ ಹೇಳೋದಲ್ಲ ಸಿಸ್ಟರ್.
ಇಲ್ಲ, ಅವರು ಹೇಳ್ಬೇಕು.
ಈಗ ಈಗ
ಇಲ್ಲ, ನಾವು ಇವಾಗ ಒಂದು ಹೆಣ್ಮಗು ಮೇಲೆ ಹಾಕೋದಕ್ಕೆ ನಾನು ಮಾತಾಡೋದು ತಪ್ಪು.
ಹ್ಞೂ
ಒಂದು ಹೆಣ್ಮಗು ನಾನು ಅಷ್ಟು ಇದ್ದರೆ ನಾನು ಯಾವತ್ತೂ ನೋಡೋದಿಲ್ಲ, ನೋಡೋಕೆ ಹೋಗಲ್ಲ. ನನ್ನ ಕಣ್ಮುಂದೆ ಬಂದು ಹೌದು ನಾನು ನಿಜ ಮಾಡಿದ್ದೆ ಅಂತ ಹೇಳಿದ್ರೆ ಆವತ್ತೇ ನನ್ನ ಗಂಡನ ನಾನು ಬಿಟ್ಕೊಡ್ತೀನಿ, ಅವ್ರು ಚೆನ್ನಾಗಿ
ಹ್ಞೂ ಏನು ಸಿಸ್ಟರ್?
ಅಷ್ಟೇ.
ಹಾಂ ಸಿಸ್ಟರ್ ನೋಡಿ ಎಷ್ಟು ಇದರಲ್ಲ ಟ್ರೂಲ್ ಅವರೇ, ನೀವೇನು ನೀವೇನು ಬ್ರದರ್ ನೀವು? ಹಾಂ ಅಷ್ಟು ಇದ್ರಲ್ಲಿ ಅವರೇ, ನೀವು ನೋಡಿದ್ರೆ ಈ ರೀತಿ. ಹಾಂ
ಅದೇ ಈಗ ನೀವು ಅಲ್ಲಿಂದ ಇಲ್ಲಿವರೆಗೂ ಬಂದಿರೋದು ಏನು ಮಾಡ್ಬೇಕಂತ ಬಂದಿದ್ದೀರಾ?
ಅವಳಿಗೂ ಬೇರೆ ಮಾಡೋ ಕೆಲಸ ಇಲ್ಲ. ಹಾಂ
ಈಗ ಸರಿ ಆಯ್ತು, ಈಗ ಅಲ್ಲಿಂದ ಇಲ್ಲಿಗೆ ಬಂದಿರೋದು ಏನು ಮಾಡ್ಬೇಕಂತ ಬಂದಿದ್ದೀರಾ?
ಈಗ ಏನು ಮಾಡಬೇಕು ಅಂತ ಏನಿಲ್ಲ, ಕ್ಲಿಯರ್ ಮಾಡಬೇಕು ಮ್ಯಾಟ್ರು, ಮಾತಾಡ್ಕೊಂಡು ಕ್ಲಿಯರ್ ಮಾಡಬೇಕು ಅಂತ ಹೋಗೋಣ ಅಂದ್ಕೊಂಡಿದ್ದೀವಿ.
ಏನಕ್ಕ?
ಏ ಅದು ನಾವು ಮಾತಾಡ್ತಿದ್ವಿ, ನೀವು ಯಾಕೆ ಬಂದ್ರಿ ಸೆಂಟ್ರಲ್ಲೇ?
ಈಗ ಈಗ ನೀವೇ ನೋಡ್ರಿ ಹೆಂಗೆ ಮಾತಾಡ್ತಾವ್ರೆ ಈಗ ಸಿಸ್ಟರ್.
ಅಕ್ಕ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಬರಕ್ಕ.
ಈಗ ನೋಡ್ರಿ,
ಏ
ಏನೋ ಮಾತಾಡಕ್ಕ?
ಈಗ ನಾವೇನು ಇರಿ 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 ಬ್ರೋ ಸ್ವಲ್ಪ ಹೊತ್ತು.
ಸರಿನೋ, ಈ ಕಾಂಟ್ಯಾಕ್ಟ್ ಮಾಡಿ ನಿನಗೆ ಗೊತ್ತಲ್ಲ ನನ್ನ ಬಗ್ಗೆ, ನಿನಗೆ ಗೊತ್ತಿದ್ದು ನೀನು ಇರಿ ಒಂದು ನಿಮಿಷ, ನಿಮ್ಗೆ ಗೊತ್ತಿರ್ಬೇಕು, ನೀವು ಹೇಳ್ಬೇಕಿತ್ತು.
ನೀನು ಮಾಡಿದ್ಯಾ ಅಂತ ಒಪ್ಕೊತಾ ಇದೆಯಲ್ಲ, ಸುಮ್ಮನೆ
ಅಣ್ಣ ನನಗೆ ಗೊತ್ತು, ನಾನು ಹೇಳಿದ್ದೀನಿ,
ಹಾಂ,
ಇರು, ಮತ್ತೆ ಇನ್ನೇನು ನೀನು ಮಾತಾಡ್ತಾ ಇರೋದು?
ಫೋನಲ್ಲೇ ಹೇಳಿದ್ದೀನಿ, ಫೋನಲ್ಲಿ ಹೇಳಿದ್ದೀನಿ. ಈಗ ನೀನೇ ಒಪ್ಕೊಂತ ಇದೆಯಲ್ಲ, ಅದಕ್ಕೇನು ಹೇಳ್ತೀಯ ಅಲ್ವಾ?
ನೀನೇ ಒಪ್ಕೊಂಡ್ಮೇಲೆ ಇನ್ನೇನು ಎಕ್ಸ್ಟ್ರಾ ಮಾತಾಡ್ತಾ
ನಾನು
ನನಗೂ ಯಾರು ಹೇಳಿದ್ರು
ಇರೋದು ಅವ್ರ ಹತ್ರ?
ಮಾಡಿದ್ದು ನಾನು ಇಲ್ಲ ಅಂತಲ್ಲ, ನಾನು ಓ ಲೇ ನಾನು ಮಾಡಿದ್ದೀನಿ ಇಲ್ಲ ಅಂತಲ್ಲ, ಅದು ಬಿಟ್ಟು ನಾ ಅದನ್ನ ಅದು
ನೀನು ಮಾಡಿದ್ಯಲ್ಲ ಅವ್ರ ಹತ್ರ ಏನು ಎಕ್ಸ್ಟ್ರಾ ಮಾತಾಡ್ತಾ ಇದೀಯಾ? ನನಗೆ ಎಕ್ಸ್ಕ್ಯೂಸ್ ಕೊಡೋಕೆ ಹೋಗ್ಬೇಡ. ನೀನು ಮಾಡಿದ್ಯಾ ತಾನೇ, ಸೈಲೆಂಟಾಗಿ ನಿಂತ್ಕೋ. ತಪ್ಪಾಯ್ತು ಅಂತೇಳಿ ಸೈಲೆಂಟಾಗಿ ನಿಂತ್ಕೋ. ತಪ್ಪು ಮಾಡಿದ್ಮೇಲೆ ತಲೆ ಬಗ್ಸೋದು ಕಲಿ.
ತಲೆ ಯಾಕೆ ಬಗ್ಗಿಸ್ತೀನಿ ನಾನು?
ಹಾಂ
ಈಗ ಅವರಾಗ ಅವರೇ ಹೇಳ್ತಾವ್ರೆ ಸಿಸ್ಟರ್.
ಅಣ್ಣ, ಇಲ್ಲ ನಾನೇ ಡೈರೆಕ್ಟಾಗಿ ಅಕ್ಕನ ಕೇಳ್ತೀನಿ ಬಿಡ. ನಾನು ಇವಾಗಲೂ
ಈಗ ಅಕ್ಕನ್
ನೀನು ಅವ್ರನ್ನ ಯಾಕೆ ಕೇಳ್ತೀಯಾ?
ಅಕ್ಕನ, ನಾನು ಇವತ್ತು ಅಕ್ಕ ಅಂತಲೇ ಕರೀತಾ ಇದ್ದೀನಿ ಅವರನ್ನು. ನಾನು ಯಾವತ್ತೂ ಅವ್ರ ಹತ್ರ ನಾನು ಆ ಥರ ಕೆಟ್ಟದಾಗಿ ನಾನು ನೋಡೂ ಇಲ್ಲ ಅವರನ್ನು, ನನ್ನ ಹತ್ರ ಮಾತಾಡೋದು ಇಲ್ಲ.
ನೀವು ನೋಡಿಲ್ಲ ಸಿಸ್ಟರ್, ನೀವು ಜೊತೆಲೇ ಇದ್ದೀರಿ ಆಯಿತು, ನೀವು ನೋಡಿಲ್ಲ.
ಅವರು ನನ್ನ ಜೊತೆ ಚೆನ್ನಾಗೇ ಇದ್ದಾರೆ.
ಈಗ ಅವ ಹ್ಞೂ
ಆದರೆ ಈ ಥರ ಎಲ್ಲ ಯಾವತ್ತೂ ನನಗೆ ಕಣ್ಣಿಗೆ ಬಿದ್ದು ಇಲ್ಲ.
ಅಕ್ಕನ ಕೇಳೋ ಅವಶ್ಯಕತೆ ಇಲ್ಲ. ಈಗ ನನಗೆ ಗೊತ್ತಾಯ್ತು ಅಂದರೆ ನಾನು ಅವ್ರ ಪರ್ಸನಲ್ ನೋಡಿ ಮತ್ತೆ ನಮ್ಮಿಬ್ರಿಗೂ ಇದಾಗ್ತೈತಲ್ಲ, ನಾವು ಗೊತ್ತು.
ನಿಮ್ಮಿಬ್ರಿಗೂ ಇದಾಗತ್ತೆ ಅಂದರೆ ಒಂದು ಸಂಸಾರದಲ್ಲಿ ಈ ಥರ ಆತೈತಲ್ಲ, ಅದನ್ನ ಹೇಳ್ರಿ ಫಸ್ಟು.
ಹಾಂ ಇವ ಈಗ ನಾನು ನಾನು ಫಸ್ಟ್ ಕೇಳ್ರಿ.
ಫಸ್ಟ್ ಆಫ್ ಆಲ್ ನಮ್ಮಿಬ್ರು, ನಾನು ಅಲ್ಲ ನಾ ಹೇಳೋರ್ಗೂ ಕೇಳಿ, ನಮಗೆ ಮಕ್ಕಳಿದ್ದಾರೆ ಇಬ್ಬರು, ಸರಿನಾ?
ಹಾಂ ಹೇಳಿ ಹೇಳಿ ಸಿಸ್ಟರ್ ಹೇಳಿ. ಹಾಂ ಹ್ಞೂ
ಒಂದು ಹೆಣ್ಮಗು ಇದೆ, ಅದು ಆ ಹುಡ್ಗಿನೂ ಒಂದು ಹೆಣ್ಮಗು, ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಆದರೆ ಅವ್ರ ವಿಚಾರದಾಗ ನಾನು ಯಾವತ್ತೂ ನಾನು ಇದು ಮಾಡೋಕೆ ಹೋಗಲ್ಲ.
ಹ್ಞೂ
ಅವ್ರಿಗೂ ಮಕ್ಕಳವೇ ಮರಿಯವ್ರೆ, ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಆಯಕ್ಕೂ ಮಕ್ಕಳಿದೆ, ಮಕ್ಕಳವ್ರಂತ ಅವೆಲ್ಲ ನನಗೆ ಅದೆಲ್ಲ ಬೇಕಾಗಿಲ್ಲ.
ಹ್ಞೂ
ಅವರು ಚೆನ್ನಾಗಿದ್ದಾರೆ, ಅದು ಬಿಟ್ಟು ನನ್ನ ಜೊತೆ ಅವರು ಚೆನ್ನಾಗಿದ್ದಾರೆ, ನಾನು ಅವ್ರ ಜೊತೆ ಚೆನ್ನಾಗಿದ್ದೀನಿ.
ಹಾಂ
ಆದರೆ ಇವತ್ತು ಈ ಥರ ಅಂತ ನನಗೆ ಯಾವತ್ತೂ ಗೊತ್ತಿಲ್ಲ. ಇಲ್ಲ ನಾನು ಅವ್ರ ಹತ್ರ ಸುಮ್ಮ ಸುಮ್ಮನೆ ಯಾವಾಗಲೂ ಜಗಳ ಮಾಡ್ತಾ ಇರ್ತೀನಿ, ಆ ಥರ ಈ ಥರ ಅಂತ. ಅಷ್ಟು ಬಿಟ್ಟರೆ ಇವೆಲ್ಲ ಏನಿಲ್ಲ.
ಇವಾಗ ಏನು ಹೇಳಿ ಬ್ರೋ, ಇವಾಗ ಇವಾಗ ನೀವು ಹೆಂಗೆ ಇವಾಗ ನಮ್ಮ ಅಕ್ಕ ಬೇಕಾ ಇವ್ರು ಬೇಕಾ ನಿಮಗೆ?
ನನಗೆ ಇದಕ್ಕೆ ತಗೊಂಡ್ರೆ ಇರಬೇಕಾ ನನಗೆ?
ಏನಕ್ಕ ಏನೋ ಹೇಳಿ ಕಳ್ಸಾಕ ಅವ್ರಿಗೆ?
ಏನು ಹೇಳ್ತೀವಿ ನೀನು?
ಏನು ಹೇಳೋಕ್ಕತ್ತೈತೆ? ನೀನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂತ ಇದೀಯ ಅಂದರೆ ಏನೋ ನೀನು ಡಿಸಿಷನ್ ತಗೋ.
ಇವಾಗ ಯಾರು ಬೇಕು ನಿಮಗೆ? ಈಗ ಯಾರು ಬೇಕು ಹೇಳಿ ಬ್ರೋ ನಿಮಗೆ? ನೀವೇನು ಮಾಡ್ತೀರಿ ಅದು ನಿಮಗೆ ಬಿಟ್ಟಿದ್ದು. ಅವ್ರ ಲೈಫ್ ಲೈಫ್ ಜೊತೆನೇ ಆಟ ಆಡೋಕೆ ಬರಬೇಡ್ರಿ, ಇವ್ರ ಲೈಫ್ ಜೊತೆನೂ ಹಾಳಾಗ್ತದೆ. ಈ ಈ ಸೈಡ್ ಎರಡು ಇಬ್ಬರ ಲೈಫು ಹಾಳಾಗ್ತದೆ. ಹಾಂ, ನೀವೇ ಒಪ್ಕೊಂಡ್ಮೇಲೆ ನೋಡ್ರಿ ಪಾಪ.
ಈಗ ಅವ್ರನ್ನ ಇದು ಮಾಡ್ಕೊಂಡ್ರೆ ಮತ್ತೆ ಮನೆಯಲ್ಲೆಲ್ಲ ಕೇಸು ಕೋರ್ಟು ಅಂತೆಲ್ಲ ಇದಾದರೆ ಮತ್ತೆ ಅದಕ್ಕೆ ಏನು ಮಾಡ್ತೀರಾ?
ಅಣ್ಣ ಅವ್ರು ಅದಕ್ಕೆ ಪರ್ಸ್ನಲಾಗಿ ಬಂದು ಈಗ ಮೀಟ್ ಆಗ್ತಾ ಇರೋದಣ್ಣ.
ಪರ್ಸ್ನಲಾಗಿ ಬಂದು ಏನು ಕೇಳಲ್ಲ ನಾನು, ಅವ್ರನ್ನ ಮನೇಲಿ ಗೊತ್ತಾಗ್ದಿರ ನಾನು ಪರ್ಸ್ನಲಾಗಿ ಬಂದು ನಿಮ್ಮ ಹತ್ರ ಏನಕ್ಕೆ ಮೀಟಾಗಿ ನಾನು ಮಾತಾಡ್ತಾ ಇದ್ದೀನಿ ಹೇಳು? ಅಲ್ಲಿ ತನಕ ಹೋಗ್ಬಾರ್ದು, ಅವ್ರಿಗೆ ಗೊತ್ತಾಗ್ದಿರೋ ಮ್ಯಾಟ್ರ್ ಕ್ಲಿಯರ್ ಮಾಡೋಣ ಅನ್ನೋ ಉದ್ದೇಶದಿಂದ ಅಷ್ಟೇ ಬಂದಿರೋದು ಹೊರತು ಬೇರೆ ಉದ್ದೇಶ ಇಟ್ಕೊಂಡು ನಿಮ್ಮ ಮನೇನ ಡಿವೈಡ್ ಮಾಡಿಬಿಡೋಣ, ನಮ್ಮ ಅಕ್ಕನಿಗೆ ಕೊಡಿಸ್ಬಿಡೋಣ ನಿಮ್ಮನ್ನ ಅಂತ ನನಗೇನು ಉದ್ದೇಶ ಇಲ್ಲ. ನೀವು ಆ ಸಿಸ್ಟರ್ ಚೆನ್ನಾಗಿರಿ, ಅವರು ಚೆನ್ನಾಗಿರ್ಬೇಕು, ಅವಳು ಸಿಸ್ಟರೇ, ಈ ಅಕ್ಕ ಅವನು ನನ್ನ ಸಿಸ್ಟರೇ, ಇಬ್ಬರು ಚೆನ್ನಾಗಿರ್ಬೇಕಲ್ಲ.
సార్ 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 ఏంటి సార్ అది?
ಈ ಥರವೆಲ್ಲ ಬೇಡ, ಸರಿ ಇರಲ್ಲ, ಇದು ಸರಿ ಅನ್ಸಲ್ಲ, ಸಮಾಜನೂ ಅಕ್ಸೆಪ್ಟ್ ಮಾಡಲ್ಲ ಇದನ್ನು. ತಿರ್ಗಾ ಆವಾಗಲೇ ನೀವು ಒಂದು ಮಾತಂದ್ರೆ ನಾನು ನಾನು ಮಾಡ್ತೀನಿ ನಿಮಗೇನು ಅಂತೀನಿ. ನಾನು ಅವರನ್ನ ನಾನು ಕೇಳ್ತಾ ಇದ್ದೀನಿ, ಆ್ಯಸ್ ಅ ಬ್ರದರಾಗಿ ನನಗೆ ರೆಸ್ಪಾನ್ಸಿಬಿಲಿಟಿ ಇಲ್ವಾ, ಜವಾಬ್ದಾರಿ ಇಲ್ವಾ, ನಾನು ಕೇಳೋ ಹಕ್ಕಿಲ್ವಾ ನನಗೆ?
ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಏನಂದರೆ ನನಗೆ ಯಾವ ಇದ್ರಲ್ಲಿ ಮಾಡ್ತಿದ್ದೆ, ಬಟ್ ಇಷ್ಟೊಂದು ಇದಕ್ಕೆ ಬರುತ್ತೆ ಅಂತ ನಾನು ಇದು ಮಾಡಿರಲಿಲ್ಲ.
ನೋಡಿ ಸಿಸ್ಟರ್, ಇವಾಗ ಯಾರು ಇಲ್ದಿದಾಗ ಮಾಡ್ತಾ ಇದ್ರ ನೀವು
ಮಾಡ್ತಿದ್ದೆ ನಾನು, ಮಾಡಿಲ್ಲ ಅಂತ ಹೇಳಿಲ್ಲ. ನಾನು ಸ್ವಲ್ಪ ಒಪ್ಕೊತಿದ್ದೀನಿ, ಮೆಸೇಜ್ ಮಾಡಿದ್ದೀನಿ, ಇದು ಮಾಡಿ ವಾಯ್ಸ್ ರೆಕಾರ್ಡಲ್ಲಿ ಕಳಿಸಿದ್ದೀನಿ, ವೀಡಿಯೋ ಕಾಲಿಂಗೆಲ್ಲ ಮಾತಾಡಿದ್ದೀನಿ. ಬಟ್ಟು ಇಷ್ಟೊಂದು ಇದಕ್ಕೆ ಬರುತ್ತೆ ಅಂತ ಮಾತಾಡಿದ್ದೀನಿ, ನಾನು ಬ್ಯಾಡಾಗೆ ಮಾತಾಡಿದ್ದೀನಿ.
ಬ್ಯಾಡಾಗಿ ಮಾತಾಡಿದ್ರಾ ಇಲ್ವಾ? ಈಗ ಬ್ಯಾಡಾಗಿ ಅಂದರೆ ನಾನು ಏನು ಹೇಳಲ್ಲ ಸಿಸ್ಟರ್, ಯಾಕಂದರೆ ನಿಮ್ಮ ಸಿಸ್ಟರ್ ಆಗಿ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಲ್ಲ, ಏನು ಏನು ಮಾಡ್ಕೊಂಡವ್ರೆ ಅಂತ ಏನು ನಿಮ್ಮ ನೀವು ಅವ್ರನ್ನ ಕ್ವಶನ್ ಮಾಡಬೇಕಷ್ಟೇ. ನಮ್ಮ ಹತ್ರ ಕ್ವಶನ್ ಮಾಡೋಕೆ ಅದಕ್ಕೆ ಸರಿ ಅನ್ಸಲ್ಲ, ನೀವು ಅವ್ರನ್ನ ಕ್ವಶನ್ ಮಾಡಬೇಕು ಯಾಕೆ ಮಾಡಿದ್ರಿ ಅಂತ.
ಏನು ಹೇಳು ಅರ್ಕ, ಹೇಗೆ ಹೇಳು
ಏನೋ ಡಿಸಿಷನ್ ತಗೊಂಡು ಇದು ಮಾಡೋಣ ಅಷ್ಟೇ.
ಇಲ್ಲ ಮುಂದೆ ಬನ್ನಿ ಬ್ರೋ, ನೀವು ಮುಂದೆ ಬರ್ರಿ ಸಿಸ್ಟರ್,
ಇಲ್ಲ ಡಿಸಿಷನ್ ಏನಿದ್ರೆ ಅದೇ ಇರಲಿ, ಪರವಾಗಿಲ್ಲ.
ಬನ್ನಿ ಸಿಸ್ಟರ್, ಮುಂದೆ ಸಿಸ್ಟರ್ ಬರ್ರಿ. ಸ್ವಲ್ಪ ಜೋರಾಗಿ ಮಾತಾಡ್ರಿ, ಯಾಕೆ ಹೆಲ್ತ್ ಪ್ರಾಬ್ಲಮ್ಮ ನಿಮಗೆ?
ಬಾ ಇಲ್ಲಿಗೆ ಬಾ.
ನಂಗೆ ಹುಷಾರಿಲ್ಲ.
ಏನು ಪರವಾಗಿಲ್ಲ, ಸ್ವಲ್ಪ ಹುಷಾರಿಲ್ಲ, ನೆನ್ನೆಲ್ಲ ಹಾಸ್ಪಿಟ್ಲಲ್ಲಿ ನೋಡ್ಸಿದ್ದೆ.
ಬರ್ರಿ ನೋಡಿ, ಜೋಡಿ ಎಷ್ಟು ಚೆನ್ನಾಗೈತೆ. ನೀವೇನು ಸಿಸ್ಟರ್ ನೀವು?
ಈಗ ನಿಮ್ಮ ಮನ್ಸಲ್ಲಿ ಏನು ಅನ್ಕೊಬಂದಿದ್ದೀರ
ಹ್ಞೂ, ನನಗೆ ಇವತ್ತು ಸಂತೋಷ
ಇರಿ ಸಿಸ್ಟರ್,
ಇವಾಗ?
ಅಲ್ಲ, ನನಗೆ ಇವತ್ತಿಗೂ ಸಂತೋಷನೇ.
ಈಗ ಸಿಸ್ಟರ್ ಮನ್ಸಲ್ಲಿ ಏನೈತೆ ಅದನ್ನ ತಿಳ್ಕೊಂಬಂದು ಹೇಳ್ರಿ. ಇವಾಗ ಏನು ಸಿಸ್ಟರ್, ಇವಾಗ ಏನು ಹೇಳಿ ಸಿಸ್ಟರ್?
ಅವರು ನೀನಿಲ್ಲ ಅಂದರೆ ನಾನು ಚೆನ್ನಾಗಿರ್ತೀನಿ ಅಂದರೆ ನನಗೆ ಇವತ್ತು ಸಂತೋಷನೇ.
ಈಗ ಇಬ್ರು ಮಕ್ಳವ್ರಲ್ಲ ಸಿಸ್ಟರ್, ನಿನಗೂ ಯೋಚನೆ ಮಾಡಬೇಕಲ್ಲ ಸಿಸ್ಟರ್ ನೀನು.
ಪರವಾಗಿಲ್ಲ ಅಣ್ಣ, ನಾನು ಸಾಕ್ಕೊತೀನಿ, ನಾನು ಸಾಕ್ಕೊತೀನಿ. ನನಗೆ ಸಾಕುವಂಥ ಕೆಪಾಸಿಟಿ ನನಗೈತೆ.
ಕಷ್ಟ ಅದು, ಯಾಕಂದರೆ ಸಮಾಜದಲ್ಲಿ ಸಮಾಜದಲ್ಲಿ ಆ ಥರ.
ನನಗಿವತ್ತು ಎಲ್ಲರೂ ಬಿಟ್ಟೋದ್ರು ನಾನು ಸಾಕುವಂಥ ಇದು ನನಗೈತೆ. ಸಾಕು. ನಮ್ಮಪ್ಪ ನನ್ನ ನಮ್ಮಪ್ಪ ನನಗಿಲ್ಲ, ನಮ್ಮಪ್ಪ ಇವಾಗಲೂ ನನ್ನ ಜೊತೆಯಲ್ಲೇ ಇದ್ದಾರೆ, ನನಗೆ ಸಾಕಷ್ಟೆ.
ಏನು ಬ್ರದರ್, ನೀವು ಇಷ್ಟು ಒಳ್ಳೆ ಹುಡುಗಿ ಸಿಕ್ಕೋದೇ ತುಂಬ ಕಷ್ಟ ಈ ಕಾಲದಲ್ಲಿ. ನೀವು ಈ ರೀತಿ ಮಾಡ್ಕೊಂಡ್ರೆ ಹೆಂಗೆ ಹೇಳ್ರಿ? ಹಾಂ,
ಏನು ಮಾಡ್ತೀಯ ಅಕ್ಕ ಈಗ?
ನಂದೇನಿಲ್ಲ.
ನಾನೇನೋ ಒಂದು ಇದ್ರಲ್ಲಿ ಮಾಡ್ತಿದ್ದೆ, ಇಲ್ಲ ಅಂತಲ್ಲ. ಅದು ಇಷ್ಟೊಂದು ಮುಂದುವರುತ್ತೆ ಅಂತ ನನಗೂ ಅಷ್ಟೊಂದು ಇದಿರಲಿಲ್ಲ.
ಸರಿ, ಈಗ ಆಲ್ರೆಡಿ ಮುಂದೆ ಬರೆದು ಬಿಟ್ಟೈತಲ್ಲ, ಇದಕ್ಕೇನು ಹೇಳ್ತೀರಾ ಹೇಳ್ರಿ? ಈಗ ಸಿಸ್ಟರ್ಗೆ ಮೋಸ ಮಾಡ್ದಂಗೆ ತಾನೇ ನೀವು? ಹಾಂ, ಜೊತೆಯಲ್ಲೇ ಒಳ್ಳೆ ಒಳ್ಳೆ ಮಾತು ಮಾತಾಡಿಕೊಂಡು ನೀವು ಆಮೇಲೆ ನೋಡ್ರಿ ಸಿಸ್ಟರ್ಗೆ ಈ ರೀತಿ ಮೋಸ ಮಾಡೋದು ತಪ್ಪು ತಾನೇ? ಈಗ ನನಗೂ ಸಿಸ್ಟರೇ, ನಿಮ್ಮ ನಿಮ್ಗೆ ವೈಫ್ ಅಂದರೆ ನನಗೆ ಸಿಸ್ಟರ್ ಆಗಿ ಬರ್ತಾರೆ, ಅವಳು ಸಿಸ್ಟರೇ, ಈ ಸಿಸ್ಟರು ನನಗೆ ಸಿಸ್ಟರೇ, ಹೌದಾ?
ಹ್ಞೂ
ಅಂಥರ ಇರಬೇಕಾದ್ರೆ ಇಬ್ಬರ ಲೈಫು ಚೆನ್ನಾಗಿರ್ಬೇಕು ತಾನೇ?
ಚೆನ್ನಾಗಿರ್ಬೇಕು.
ಈಗ ಆ ಕೋರ್ಟು ಪೊಲೀಸ್ ಸ್ಟೇಷನ್ ಅಂತಂದರೆ ನಿಮ್ಮ ವ್ಯಾಲ್ಯೂ ಇರ್ತೈತಾ? ಏನು ಸಿಸ್ಟರ್, ನಿಮಗೆ ವ್ಯಾಲ್ಯೂ ಇರ್ತಾವ? ಯಾವಾಗಲೂ ಓಡಾಡೋದಂದ್ರೆ ಇರ್ತಾವ ವ್ಯಾಲ್ಯೂ? ಹಾಂ, ಫಸ್ಟ್ ಏನಂತ ಲವ್ ಮಾಡಿದ್ರೆ ಒಂದು ನಂಬಿಕೆ ಇಟ್ಟು ಲವ್ ಮಾಡಿದ್ರೆ ತಾನೇ ಎಲ್ಲ ಶೇರ್ ಮಾಡ್ಕೊಂಡ್ರೆ ಸ್ಟಾರ್ಟಿಂಗು. ನೀವು ಯಾಕೆ ಬ್ರೋ ಶೇರ್ ಮಾಡ್ಕೊಂಡಿಲ್ಲ ಅವ್ರ ಹತ್ರ? ಇದು ವಿಷ ವಿಚಾರ ಯಾಕೆ ಶೇರ್ ಮಾಡ್ಕೊಂಡಿಲ್ಲ ನೀವು?
ನಾನೇನು ಅವ್ರ ಹತ್ರ ಶೇರ್ ಮಾಡಲಿಲ್ಲ, ಯಾವುದೋ ಇದರಲ್ಲಿದ್ದೆ. ಬಟ್
ಈ- ಅಂದ್ರೆ ಸಿಸ್ಟರ್, ಈಗ ಒಂದು ವೀಕಿಂದ ನಿಮ್ಗೆ ಚೇಂಜಸ್ ಏನು ಕಾಣಿಸಿಲ್ವಾ ಅವರಿಂದ? ಏನೂ ಹಂಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾವ್ರೆ.
ನನಗೆ ಆ ಥರದ್ದೇನೂ ಕಾಣಿಸಿಲ್ಲ.
ನಾನು ಜೊತೆಗಿಲ್ಲೇನಕ್ಕ, ನಾನು ನಂಬಲ್ಲ ಮೋಹನಣ್ಣ ಹಿಂಗಂತ ಆಯಣ್ಣ ಒಪ್ಕೊಂತಿದ್ದಾನಲ್ಲ, ನನಗೆ ಈಗ ಶಾಕ್ ಏನ ಅವ್ರು ಇಲ್ಲಿ ಗಂಟ ಬಂದಿರೋದಕ್ಕೆ.
ಈಗ ನೀವು ಮಾತಾಡ್ಬೇಕು ಸಿಸ್ಟರ್, ಮೌನವಾಗಿದ್ರೆ ಅದು ಚೆನ್ನಾಗಿರಲ್ಲ. ನೀವು ಮಾತಾಡಿದ್ರೆ
ನೀನು ನಾಳೆ ಬೆಳಗ್ಗೆ ಎಲ್ಲ ಕಂಪ್ನಿ ಹತ್ರನೇ ಕರ್ಕೊಂಡ್ ಬಂದಿದ್ದು, ಅದೇ ಡೈರೆಕ್ಟಾಗಿ ಮಾತಾಡ್ಬೋದು. ನೀನು ಇಲ್ಲಕ್ಕೆ ಯಾಕೆ ಕರ್ಕೊಂಡ್ಬಂದೆ?
ಅವ್ರು ಫೋನ್ ಮಾಡಿ ಕಾಂಟ್ಯಾಕ್ಟ್ ನನ್ ಮಾಡ್ಕೊಂಡು ಬಂದಿದ್ದಾರಲ್ಲ.
ಅದು ಹೇಳ್ಬೇಡ ನೀನು. ನೀನು ಕಾಂಟ್ಯಾಕ್ಟ್ ಮಾಡ್ಕೊ ಬಂದಿಲ್ಲ, ನೀನು ಫೋನ್ ಮಾಡಿ ಬೆಳಗ್ಗೆ ಕಂಪ್ನಿ ಹತ್ರ ಬರ್ರಿ, ಅಲ್ಲಿ ಬರ್ತಾರೆ ಮಾತಾಡೋಣ ಅಂತ ಹೇಳಿದ್ರೆ ಅದೊಂಥರ ಆಗ್ತಿತ್ತು. ನೀನು ಎಲ್ಲರಿಗೂ ಕರ್ಕೊಬಂದು ಮಾತಾಡೋದ್ರೆ ಹಂಗೆ? ಅಲ್ಲಿ ನಾವೇ ಮಾತಾಡ್ಕೊಂತಿದ್ವಿ, ಮನೆಯವ್ರಿಗೂ ಬರೋಂಥ ಇದೆ ನನಗೂ.
ಅದಕ್ಕೆ ಮನೆ ಹತ್ರ ಬೇಡ ಅಂದ್ಬಿಟ್ಟು ನಾನು ಇಲ್ಲಿ ಕರ್ಸಿದೆ.
ಬರ್ಬಾರ್ದಾಗಿತ್ತು, ಮನೆ ಹತ್ರ ಕರ್ಕೊಂಡ್ ಬರ್ಬಾರ್ದಾಗಿತ್ತು, ಅವಾಗ ಇನ್ನೂ ಚೆನ್ನಾಗಿರ್ತಿತ್ತು.
ಈಗ ಮನೆ ಹತ್ರ ಬಂದಿದ್ರೆ ಈ ಪಕ್ಕದ ಮನೆಯವ್ರು ನೋಡ್ತಾ ಇರ್ತಾರೆ.
పైకి ఇట్లా కనిపిస్తా కానీ చాలా సెన్సిటివ్ రా నేను లోపల. అపరిచితుడురా నువ్వు.
ಪಕ್ಕದ ಮನೆ ಕೇಳಿಸ್ಕೊಂತ ಇರಲಿಲ್ಲ.
ಸರಿ ಹೋಗ್ತದೆ ಅವಾಗ.
ಇಲ್ಲ ಅಕ್ಕ, ಈಗ ಬೇಜಾರಾಗಲ್ಲೇನಕ್ಕ ಮನೆ ಹತ್ರ ಎಲ್ಲ?
ಏನ್ ಬ್ರೋ ನೀವು ಹಿಂಗ್ ಯೋಚ್ನೆ ಈಗ ಈಗ ಊರಲ್ಲಿ ಜನ ಯಾವ ರೀತಿ ಇರ್ತಾರೆ ಅಂದ್ರೆ, ಒಂದು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತಾರೆ, ಅಂತ ಜನ ಈ ತರ ಮ್ಯಾಟ್ರಿಂಗ್ ತಗೊಂಡಾಗ ಇನ್ನು ಅಲ್ಲಿ ಮಾತಾಡಿದ್ರೆ ಚೆನ್ನಾಗಿರಲ್ಲ.
ಅಂತಾರೆ, ಇಲ್ಲ ಅಂತಲ್ಲ ಅಂತಾರೆ.
ಅದಕ್ಕೆ ನಾನು ಅವ್ನಿಗೆ ಹೇಳಿದ್ದು, ಏ ಇಲ್ಲ ಅಲ್ಲೇ ಮನೆ ಹತ್ರ ಬೇಡ, ಅದು ಪ್ರಾಬ್ಲಮ್ ಆಗ್ತದೆ, ಬೇಡ. ಅದಕ್ಕೆ ಈಚೆ ಬಂದು ಮಾತಾಡ್ತಾ ಇರೋದು. ಸಿಸ್ಟರ್, ಇವಾಗ ನೀವೇ ಇದಕ್ಕೆ ಸೊಲ್ಯೂಷನ್ ಹೇಳಬೇಕು. ಏನು ಹೇಳ್ತೀರೋ ಏನು ಮಾತಾಡ್ತೀರೋ ನೋಡಿ ಸಿಸ್ಟರ್.
ಇಲ್ಲ, ನಾನು ಅವಾಗ ಹೇಳಿದ್ದೆಷ್ಟೋ ಅಷ್ಟೇ. ನಾನು ತಿರುಗಿ ಇನ್ನೇನು ಕೇಳ್ಬೋದು, ಅವರು ನಿರ್ಧಾರ.
ಸ್ವಲ್ಪ ಜೋರ ಮಾತಾಡಿ ಸಿಸ್ಟರ್.
ಜೋರಾಗಿ ಮಾತಾಡಕ.
ನಂಗೆ ಹುಷಾರಿಲ್ಲ, ನಾನು ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ.
ಏನು ಬ್ರೋ ಇವಾಗ ಏನು ಹೇಳ್ರಿ ನೀವು?
ಈಗ ಹಿಂದಕ್ಕೆ ಹೋತೆ ಬಾ, ಮುಂದಕ್ಕೆ ಹೋತಾನೆ ಅವ್ರು
ಬಾಕ ಮುಂದೆ ಬಾಕ.
ಹೋಗ್ತಾ ಇದ್ರೆ ಅಲ್ಲವರೆಗೂ ಹೋಗ್ತಾ ಇರೋ.
సార్ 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 ఏంటి సార్ అది?
వింటానికే చిరాకు నాకు, రెండోసారి కూడా వినాలా?
ಈಗ ನೀವೇನು ಇದು ಮಾಡ್ಕೊ ಬಂದಿದ್ರ ಅಲ್ಲಿಂದ ಈಗ?
ಏನ್ ಮಾಡ್ಕೊಂಡ್ ಅವ್ರನ್ನು ನಿಮ್ಮ ನಮ್ಮ
ಈಗ ನಾನು ಹೇಳೋದೇನು ಈಗ ಈಗ ನೀವು ಅನ್ಕೊಂಬಂದು ಈಗ ನಮ್ಮ ಸಂಸಾರ ಇಡ್ಸ್ಬೇಕಂತಿದ್ರ ಬೇಡ ಅಂತ ಬಂದಿದ್ದೀರಾ ನೀವು?
ಈಗ ನಾವು ಬೇಡ ಅಂತ ಈಗ ನಾನು ಅವಾಗಿನ ಸಿಸ್ಟರ್ ನಮ್ಗೊಂದು ಮಾತು ಹೇಳಿದೆ ನಾನು, ಏನಂತ ಇಬ್ಬರು ಚೆನ್ನಾಗಿರ್ಬೇಕು ಅಂತ ಹೇಳಿದೆ. ಏನು ಸಿಸ್ಟರ್ ನಾನು ಹೇಳಿದ್ನಾ ಇಲ್ವಾ ನಿಮಗೆ? ಅವ್ರಿಗೂ ಮಕ್ಕಳಿದ್ದಾರೆ, ನಿಮಗೂ ಮಕ್ಕಳಿದ್ದಾರೆ, ಇಬ್ಬರು ಚೆನ್ನಾಗಿರ್ಬೇಕು. ಅರೆ ನಾನು ಯಾಕೆ ಒಂದು ಸಂಸಾರದಲ್ಲಿ ನಾನು ಯಾಕೆ ಕಲ್ಲು ಹಾಕ್ಲಿ?
ನೀನು ಕಲ್ಲಾಕ್ದಿರೋರಾಗಿದ್ರೆ ನೀನು ಅಲ್ಲೇ ಮಾತಾಡ್ತಿದ್ದೆ, ಇಲ್ಲಿವರೆಗೂ ಬಂದು ಮಾತಾಡ್ತಿದೀಯಲ್ಲ.
ಈಗ ಮನೆ ಹತ್ರ ಬಂದಿದ್ರೆ ಅದು ಕಲ್ಲಾಕೋತಾರಂತಾನೆ.
ಅಣ್ಣ ನಿನ್ನ ಹತ್ರ ಪರ್ಸನಲ್ ಮಾತಾಡ್ಬೇಕಂದ್ಬಿಟ್ಟು ಮನೆ ಹತ್ರ ಬರ್ದೆ ಇಲ್ಲಿ ಬಂದು ಬಂದಿದ್ದಾರೆ.
ಹಾಂ,
ಅದು ನನ್ನ ಕಾಂಟ್ಯಾಕ್ಟ್.
ಅದೇ ನೀನು ಅಲ್ಲಿ ಕರ್ಕೊ ಬರ್ಬೇಕಿತ್ತು ಕಂಪ್ನಿ ಹತ್ರ, ಇಲ್ಲಿಗೆ ಯಾಕೆ ಕರ್ಕೊ ಬಂದಿ ನೀನು? ಈಗ ನೀವೆಲ್ಲ ಅದಕ್ಕೆ ತಾನೇ ಬಂದಿದ್ದು, ಸಂಸಾರ ಹಾಳು ಮಾಡೋಕ್ಕೆ ತಾನೇ ಬಂದಿದ್ದು ನೀವು, ಇನ್ನೇನು?
ನಾನು ಅದಕ್ಕೆ ನಾನು ಅದಕ್ಕೆ ನೀನು ಫೋನ್ ಹಾಕಿದ. ಯಾರು ನಾವಾ? ಅದಕ್ಕೆ ಅಣ್ಣ ನಾನು ಪರ್ಸ್ನಲಾಗೆ ಇಲ್ಲೇ ಮಾತಾಡೋಣ ಅಂದ್ಬಿಟ್ಟು ಬಿಟ್ಬಿಡೋಣ ಅಂದ್ಬಿಟ್ಟು ನಾನು ಇಲ್ಲಿ ಕರ್ಕೊಂಡು ಮನೆ ಹತ್ರನೂ ಬೇಡ, ಕಂಪ್ನಿ ಹತ್ರನೂ ಬೇಡ ಅಂದ್ಬಿಟ್ಟು.
ನೋಡ್ದಾ, ಕಂಪ್ನಿ ಹತ್ರ ಮಾತಾಡಿದ್ರೆ ಅಲ್ಲಿಗೆ ಅಲ್ಲಿಗೆ ಮ್ಯಾಟ್ರ್ ಇನ್ನೂ ಕಂಟಿನ್ಯೂ ಆಗ್ತೈತೆ. ನೀವೇ ಕೇಳಿ ಈಗ ಅಲ್ಲಿ ಮಾತಾಡಿದ್ರೆ ನೋಡ್ರಿ ಏನು ಮಾಡ್ತಾ ಇಲ್ಲ ಅಂದ್ರೆ ಇನ್ನೂ ಕಂಟಿನ್ಯೂ ಆಗ್ತೈತೆ ಅಂತ ನೋಡ್ರಿ.
ಅಲ್ಲಿ ಮಾತಾಡಿದರೆ ಏನೋ ಮಾಡ್ಬೋದು, ನೀನು ಇಲ್ಲಿವರೆಗೂ ಬಂದು ಇದು ಮಾಡ್ಕೋಬೋದು.
ಹೆಂಗೆ ಹೆಂಗೆ ಮುಚ್ಚಿಡ್ತಾರೆ ತಪ್ಪು ತಪ್ಪು. ನೀವು ನೀವು ನಮ್ಮ ಅಕ್ಕನ ಕರ್ಕೊಂಡು ಓಡಾಡಿದ್ರೆ ಇಲ್ಲ ಇಲ್ಲ ಓಡಾಡಿದ್ರೆ ಇಲ್ಲ ನಾನು ಹೇಳ್ತೀನಿ ನೋಡ್ರಿ.
ಏನು ಓಡಾಡಿದ್ದೀನಿ ಏನು ಅಷ್ಟೊಂದೇ ಅಲ್ಲ, ನಾನು ಸುಳ್ಳೇನೋ ನಾನು ಹೇಳೋದು, ನಾನು ಕಂಪ್ನಿಯಿಂದ ಏನೋ ಗೇಟ್ವರೆಗೂ ಡ್ರಾಪ್ ಮಾಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೆಲ್ಲೂ ನಾನು ಇದು ಮಾಡಿಲ್ಲ.
ಈಗ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀನಿ ಹೇಗೆ ಫಿಲಮ್ ನೋಡಿದ್ರಾ ಇಲ್ವಾ ಮಾಲಲ್ಲಿ ಹೋಗಿ?
ವಾಟ್ಸಪ್ಪಲ್ಲಿ ಇಷ್ಟೊಂದು ನೋಡ್ಕೊಂಡು ನೀವು ಅದೆಲ್ಲ ಅವ್ರು.
Hi friends, welcome to Prank Star Kannada channel. ನಾನು ಅಂದ್ಕೊಂಡಿದ್ದೀನಿ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪಾರ್ಟ್ ಟು ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತೀನಿ. ಪಾರ್ಟ್ ಟು ಬೇಕು ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಬಟನ್ ಇರುತ್ತೆ, ಆ ರೆಡ್ ಕಲರ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಇಟ್ಕೊಂಡ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thanks for watching.